ಹಲವಾರು ಸಂದರ್ಭದಲ್ಲಿ ಶಾಲೆಗಳ ವಿಚಾರಕ್ಕೆ ಬಂದಾಗಂತೂ ನಾವಂತೂ ಎಲ್ಲ 40%, 60%, 80% ಅಂತ ಕುಲ್ಲಂ ಕುಲ್ಲ ಓಪನ್ ಆಗಿ ಮಾತಾಡ್ತಾ ಇದ್ದಾರೆ ಸರ್ಕಾರಗಳು. ಎಲ್ಲ ಕಾಮಗಾರಿಗಳಲ್ಲೂ ಕೂಡ ಪರ್ಸೆಂಟೇಜ್ ಇರುವಂತದ್ದು ಮುಖ್ಯಮಂತ್ರಿಯಿಂದ ಆದಿಯಾಗಿ ಎಲ್ರಿಗೂ ಗೊತ್ತು, ಅವರಂತ ಒಪ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ನಾವು ಕಡಿಮೆ ಜನ ಎಷ್ಟು ಅಂತ ಬರ್ದಾಡಕ್ಕಾಗುತ್ತೆ, ಹೊಡೆದಾಡಕ್ಕಾಗುತ್ತೆ ಅಂತ ಹೇಳಿ ನಾವೆಲ್ಲನೂ ಪ್ರಶ್ನೆ ಮಾಡಕ್ ಆಗ್ತಾ ಇಲ್ಲ. ಕನಿಷ್ಠ ಪಕ್ಷ ಇಂಥ ಶಾಲೆಗಳ ವಿಚಾರಕ್ಕೆ ಬಂದಾಗಾದ್ರೂ ನಾವು ಮಕ್ಕಳು ವಿದ್ಯಾಭ್ಯಾಸ, ಮಕ್ಕಳು ಭವಿಷ್ಯ ಇರೋದು ಮತ್ತೆ ದೇಶದ ಭವಿಷ್ಯನೂ ಇಲ್ಲೇ ಇರೋದು ಶಾಲೆಯಲ್ಲಿ. ಅಂತ ಶಾಲೆಗಳಾದ್ರೂ ಬದುಕೋಬೇಕು, ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕಾಗಿ ನಾವು ಕನಿಷ್ಠ ಶಾಲೆಗಳಲ್ಲಾದ್ರೂ ಗುಣಮಟ್ಟದ ಕಾಮಗಾರಿ ಆಗ್ಬೇಕು ಅಂತ ಹೇಳಿ ಎನ್ಶೂರ್ ಮಾಡ್ತಾ ಇದ್ದೀವಿ. ಊರೂರಲ್ಲಿ ಒಂದು ಮೊನ್ನೆ ಯಾವಾಗ್ಲೂ
ಒಂದ್ ವರ್ಷ ನಾನೇ ಫೋನ್ ಮಾಡಿ ಟೈಲ್ಸ್ ಎಲ್ಲ ರಿಮೂವ್ ಮಾಡಿಸಿದ್ನಲ್ಲ.
ನಾನು ಇದ್ದಲ್ಲ ಅದು.
ಮಾಡಿಸಿದ್ರು. ಅಲ್ಲೆಲ್ಲೋ ನಾಲ್ಕಸಂದ್ರ ಅಥವಾ ಯಡಿಯೂರು ಹೋಬಳಿನಲ್ಲೂ ನಮ್ಮ ಪಕ್ಷದವ್ರು ಒಂದಷ್ಟು ಗಲಾಟೆ ಮಾಡಿದ್ದಕ್ಕೆ ಅಲ್ಲೊಂದಷ್ಟು ಮಾಡ್ತಾ ಇದ್ರು. ನಾನು ನಿಮ್ಗೆ ಕೇಳೋದು, ಈ ತರಕ್ಕೆ ಬೇಕಾಬಿಟ್ಟಿ ನೀವು ಎಸ್ಪೆಷಲಿ 3 ಲಕ್ಷ ರೂಪಾಯಿ ಬಂದಿದೆ ಸರ್ಕಾರಿ ಶಾಲೆಗೆ ಅಂತ ಅಂದ್ರೆ 3 ಲಕ್ಷ ರೂಪಾಯಿನೂ ಕೂಡ ಮಿನಿಮಮ್ ಅವು ಯಾರಿಗೆ ಕಾಂಟ್ರಾಕ್ಟ್ದಾರಿಗೆ ಮಿನಿಮಮ್ 10%, 15%. ನಾವೆಲ್ಲ ಬಿಸ್ನೆಸ್ ಮಾಡ್ತೀವಿ, ನಾವೆಲ್ಲ 4%, 3% ಬಿಸ್ನೆಸ್ ಮಾಡೋದು. ನಾವೊಂದು 10% ಯಾವ ನಮ್ಮ ಜೀವನದಲ್ಲೇ ನೋಡಿಲ್ಲ. ಇನ್ಫೋಸಿಸ್ ಅವ್ರು ಮೊನ್ನೆ 11%, 100% ಲಾಭ ಅಂತ ಘೋಷಣೆ ಮಾಡ್ಕೊಂಡಿದ್ರು. ಬಟ್ ನಾವಂತೂ 3%, 4% ಮಾಡೋದು. ಸೊ ಆ ತರಕ್ಕೆ ಇನ್ಫೋಸಿಸ್ ತರಕೆನೆ ಇವ್ರು ಲಾಭ ಬಯಸ್ತಾರೆ ಅಂತ ಅಂದ್ರೂ ನಮ್ಗೆ ಕೊಟ್ಟರು ಪರವಾಗಿಲ್ಲ.
ಸಿಗಲ್ಲ ಬಿಡಿ, ಸಿಗಲ್ಲ.
15%, 100% ಇನ್ಫೋಸಿಸ್ ತಗೊಳ್ಳುವಂತ ಲಾಭನೇ ಗುತ್ತಿಗೆದಾರರು ತಗೊಂಡು ನ್ಯಾಯ ಕೆಲಸ ಮಾಡಿದ್ರೆ ನಾವು ಪರ ನಮ್ದೇ ನಾವೇನ್ ಬೇರೆ ಕೆಲಸ ನೋಡ್ಕೊಳಕ್ಕೆ ಎಷ್ಟೊಂದ್ ಜನ ಎಲ್ಲ ಕೆಲಸ ಬಿಟ್ಟು ಇಲ್ಲಿ ಬಂದು ಇಲ್ಲಿ ಕುತ್ಕೊಂಡು ಮಾಡೋ ಅಗತ್ಯ ಇರಲಿಲ್ಲ. ಆದ್ರೆ ಇಲ್ಲಿ ನಮಗೆ ಅನ್ಸಿರೋದು ನೇರ ನೇರ 3 ಲಕ್ಷ 50 ಲಕ್ಷ 50,000 ರೂಪಾಯಿ ಟ್ಯಾಕ್ಸ್ ಅನ್ನ ಬಿಟ್ರೆ 2.5 ಲಕ್ಷ ರೂಪಾಯಿ ಕೆಲಸ ಏನಿದೆ, 2.5 ಲಕ್ಷ ರೂಪಾಯಿ ಕೆಲಸ ನಡೆದಿಲ್ಲ ಸರ್.
ನಡಿಬೇಕು, ನಾನು ಬಿಡಲ್ಲ ಅದನ್ನ. ಯಾಕಂದ್ರೆ ಇನ್ನೂ ಸಹ ನಾನು ಅದೇನಿಗೂ ಬಿಲ್ ಕೊಟ್ಟಿಲ್ಲ. ಈಗ ಹಿಂಗ್ ಮಾಡ್ಬೇಕು, ಈ ತರ ಡೈರೆಕ್ಷನ್ ಕೊಟ್ಟಿದ್ದೀನಿ, ಈ ತರ ಮಾಡ್ತಾ ಇದ್ದಾರೆ. ಅದ್ ಆದ್ಮೇಲೆ ಎಲ್ಲ ನನ್ನ ಬಿಲ್ ಬರ್ತಾರೆ. ಅದೇ ಬಂದು ಇನ್ಸ್ಪೆಕ್ಷನ್ ಮಾಡ್ತಾ ಇರ್ತೀನಿ ಒಂದ್ ಟೈಮಲ್ಲಿ. ಪೇಂಟಿಂಗ್ಸ್ ಆದ್ರಾಗ್ಲಿ, ಯಾವ್ದು ಹಾಕಿದ್ರಿ, ಏನ್ ಹಾಕಿದ್ರಿ ಅಂತಾನು ಕೇಳ್ಕೊಂಡೆ ಹೋಗ್ತಾ ಇರ್ತೀನಿ. ಟೈಲ್ಸ್ ಗುಣಮಟ್ಟನೂ ಕೇಳ್ತಾ ಇದ್ದೀನಿ. ಆಮೇಲೆ ಬಾಗಿಲು ಕಿಟಕಿಗಳನ್ನು ನಿಮ್ ಕೈಲಿ ಆಗಿಲ್ಲ ಅಂತಂದ್ರೆ ಮನೆ ಸ್ಟೀಲ್ಗಳಲ್ಲೇ ಇರ್ತದೆ ಯಾವ್ದಾದ್ರು ಒಂದು, ಅದನ್ನ ಹಾಕ್ಬಿಟ್ಟು ಅದನ್ನ ಒಂದು ಹೊಸ ಶಟರ್ ಮಾಡ್ಕೊಡಿ. ಅದನ್ನ ಒಂದು ಒಳ್ಳೇದಾಗ್ಲಿ, ಸ್ಕ್ರೂಗಳನ್ನ ಕರೆಕ್ಟ್ ಆಗಿ ಇರೋದು ಹಾಕೊಡಿ. ಯಾವ್ದು ಕಬ್ಬಣದೆಲ್ಲ ತಂದು ಹಾಕೊಡ್ಬೇಡಿ ಅದನ್ನ. ಅದು ಕೋಟೆಡ್ ಆಗಿರ್ತದೆ, ಅದು ತಗೊಂಬಂದು ಹಾಕೊಡಿ. ಅದನ್ನ ಪ್ರತಿ ಒಂದು ಮೂಲ ಮೂಲೆಯಲ್ಲಿ ಚೆಕ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಆಮೇಲೆ ಇದನ್ನು ಅಷ್ಟೇ, ಶೀಟ್ಸ್ಗಳಲ್ಲಿ ಯಾವ್ದು ಕಾಂಪ್ರಮೈಸ್ ಆಗಿಲ್ಲ. ಮೇಲ್ಗಡೆ ಯಾವ್ದು ಕಂಬಿಗಳು ಹಾಕ್ತಿಲ್ಲ, ಏನೋ ಕಬ್ಬಣ ಹಾಕ್ತಿಲ್ಲ, ಅದ್ರಲ್ಲಿ ಯಾವ್ದು ಕಾಂಪ್ರಮೈಸ್ ಆಗಿಲ್ಲ.
ಅದು ಗೇಜ್ ಹೆಂಗ್ ಚೆಕ್ ಮಾಡ್ಕೊಂತೀರಾ ಸರ್ ನೀವು?
ಅಲ್ಲೆಲ್ಲ ಯಾವ್ದೆಲ್ಲ ನೋಡಿ.
ಅದೀಗ ಹಾಕಿರೋ ಪೇಂಟ್ ಈಗ ಎಕ್ಸಾಂಪಲ್ ಇವ್ರು ಹೇಳ್ತಾ ಇದ್ರು ಪೇಂಟ್ ಮಾಡಿದಾರೆ ಅಂತ, ಕ್ವಾಲಿಟಿ ಯಾವ ರೀತಿ ಚೆಕ್ ಮಾಡ್ಕೊಂತೀರಾ ನೀವು? ಈಗ ಮಾಡಿರ್ತಾರೆ ಪೇಂಟ್ ಯಾವ್ದೋ ಲೋಕಲ್ ತಗೊಂಬಂದು ಯಾವ ರೀತಿ ಚೆಕ್ ಮಾಡ್ಕೊಂತೀರಾ?
ಚೆಕ್ ಮಾಡ್ಬೋದು.
ಅಲ್ಲ, ಈಗ ಏನಂತಂದ್ರೆ ಪೇಂಟ್ ತಂದ ತಕ್ಷಣ ಸರ್ ನಾನು ಪೇಂಟ್ ತಂದಿದ್ದೀನಿ, ಇಟ್ಟು ಇದು ಮಾಡಿದೀನಿ ಅಂತ ನಮ್ಗೆ ಹೇಳ್ತಾರೆ ಅಲ್ಲಿ.
ಈಗ ತೋರಿಸಿದ್ರ ಸರ್ ನಿಮ್ಗೆ ಅದನ್ನ ಯಾವ ತಂದಿದ್ರು
ಈಗ ಡಬ್ಬ ಇತ್ತು ಅಂತಂದ್ರೆ ಇಲ್ಲೇ ತೋರಿಸ್ತೀನಿ. ಈಗ ಏನಾದ್ರು ಇತ್ತು ಅಂತಂದ್ರೆ,
ನಡೀರಿ, ಹೋಗಿ ಅಲ್ಲಿ ಹೊರಟು ನಡೀರಿ.
ಏನಂದ್ರೆ
ಯಾರು ಇತ್ತು ಅಲ್ಲೇ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ತೋರಿಸ್ತೀನಿ ನಿಮಗೆ.
ಅವರು
ಅಲ್ಲ, ಈಗ ಆ ಕಬ್ಬಣನ ಯಾವ ಗೇಜಲ್ಲಿ ಹಾಕಿದಾರೆ ಅನ್ನೋ ಅದನ್ನ ಚೆಕ್ ಮಾಡಿ ಸರ್.
ಕರ್ಸ್ಕೊಳ್ಳಿ ಅವ್ರನ್ನ.
ಇವಾಗಲೇ ನೀವು ಚೆಕ್ ಮಾಡಿ
ಅದಕ್ಕೆ ಗೇಜ್ ಅಲ್ಲ ಅದು, MM, ಎಷ್ಟೇ MM ಬರ್ತದೆ ಅಂತಂದ್ರೆ ಎಷ್ಟು ಎಂ ಬರ್ತದೆ ಅದನ್ನ ಹಾಕ್ತೀವಿ ಅದನ್ನ.
ಅದನ್ನ ಚೆಕ್ ಮಾಡಿ
ಅದಿರ್ಲಿ ಬಿಡಿ ಸರ್.
ಆಮೇಲೆ ಇನ್ನೊಂದು ಎಕ್ಸ್ಟ್ರಾ ಅಡಿಷನಲ್ ಅವ್ರಿಗೆ ಬೀಳ್ತದೆ ಅವ್ರಿಗೆ. ಈಗ ಇಷ್ಟದ್ರ ಲಾಸ್ಟ್ ಕೊನೆ ಮೂಮೆಂಟ್ ಅಲ್ಲಿ ಅದನ್ನು ಹಾಕಿ ಹಿಂದಿರ್ತೀವಿ ನಾವೆಲ್ಲ ಕೆಲವುದೆಲ್ಲ. ಅವಾಗ ಕೆಲವರೆಲ್ಲ ಕಾಂಟ್ರಾಕ್ಟರ್ ಒಪ್ಕೊಂಡು ಮಾಡ್ತಾ ಇದಾರೆ, ಇಲ್ಲ ಅಂತ ಹೇಳಿಲ್ಲ.
ಸರ್, ನಾವು ಆ ಥರದ್ದೇನು ಕೇಳಲ್ಲ. ನೀವು ಬೇರೆ ಕಡೆ ನೀವು ಕೇಳ್ಬೋದೇನೋ. ನಾವು ನಮ್ಮೂರಲ್ಲಿ ನಮ್ಮ ಸ್ಕೂಲಲ್ಲಿ ಪಾಪ ಕಾಂಟ್ರಾಕ್ಟರ್ ಹೊರೆ ಆಗುವಂಗೆ ಅದಾಕೊಡು ಇದಾಕೊಡಪ್ಪ ನೀನು ನಮ್ಮೂರಲ್ಲಿ ದೇವಸ್ಥಾನಕ್ಕೆ ಒಂದು 50,000 ಕೊಡು ಅಂತ ನಾವು ಕೇಳಲ್ಲ. ಕಾಂಟ್ರಾಕ್ಟರ್ ಏನ್ ಕೆಲಸ ಇದೆಯೋ ಅಷ್ಟು ಮಾಡ್ಕೋಬೇಕು, ಅವ್ನು ಹೋಗ್ತಾ ಇರ್ಬೇಕು. ನಾವು ಅವ್ನಿಗೆ ಕೈ ಮುಗಿದು ಕಾಲ್ ಕಟ್ಕೊಂಡು ನೀನ್ ನಮ್ ಕಿಟಕಿಗೆ ಪಿನ್ ಹಾಕೊಡು, ಕಿಟಕಿಗೆ ಲಾಕ್ ಹಾಕೊಡು ಅಂತ ನಾವು ಕೇಳಲ್ಲ.
ಇಲ್ಲ, ನೀವ್ ಹೇಳಲ್ಲ, ಅದನ್ನ ನಾನ್ ಹೇಳ್ತೀನಿ ಅದನ್ನ
ಸೊ ಹಾಗಾಗಿ ನಿಮ್ದಿರ್ಲಿ, ಬೇರೆ ಕಡೆ ಏನ್ ಬೇಕಾದ್ರೆ ನಡೀಲಿ, ಹೆಂಗ್ ಬೇಕಾದ್ರೆ ನಡ್ಸ್ಕೊಳ್ಳಿ ನಿಮ್ದು. ನಮ್ ಸ್ಕೂಲಲ್ಲಂತೂ ನಮ್ಮೂರಲ್ಲಂತೂ ನಾವು ಅದನ್ನ ಕೇಳ್ತಾ ಇಲ್ಲ, ಕೇಳೋದಿಲ್ಲ, ಕೇಳೂ ಇಲ್ಲ. ಆದ್ರೆ ನಾವು ಕೇಳ್ತಾ ಇರೋದು ಎಸ್ಟಿಮೇಷನ್ ಅಲ್ಲಿ ಏನಿದೆಯೋ ಅದ್ರ ಪ್ರಕಾರ ಸರಿಯಾಗಿ ಕೆಲಸ ಮಾಡ್ಬೇಕು ಅಂತ.
ಖಂಡಿತವಾಗಿ.
ಆದ್ರೆ ನನಗೆ ಇಲ್ಲಿ ಅನ್ಸ್ತಾ ಇರೋದು ಎಸ್ಟಿಮೇಷನ್ ರಾಂಗ್ ಇದೆ, ಎಸ್ಟಿಮೇಷನ್ ತಪ್ಪಿದೆ. ಕೆಲವೊಂದು ಅನಗತ್ಯವಾಗಿ ಎಸ್ಟಿಮೇಷನ್ ಮಾಡಿದ್ದಾರೆ. Repair to plaster patches, plaster ಮತ್ತೆ ಅದು ಪ್ಯಾಚ್ ಮಾಡೋದಕ್ಕೆ 8,000 ರೂಪಾಯಿ ಮಾಡಿದಿರಾ. ಯಾವುದೇ ರೀತಿ ಪ್ಲಾಸ್ಟರ್ ಪ್ಯಾಚ್ ವರ್ಕು ಅಲ್ಲಿ ನಡೆದೇ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ರೆ ನೀವು ಗಮನಿಸಬಹುದು. ಮತ್ತೆ ಇನ್ನೊಂದು, ಆ ಟೈಲ್ಸ್ ಅಂಡುಲೆನ್ಸ್ ಇರುತ್ತೆ, ಹಾಗಾಗಿ ಅದನ್ನ ಕರೆಕ್ಷನ್ ಮಾಡ್ಕೊ. ಇದು ಅಂಡುಲೆನ್ಸ್ ಇರೋದಕ್ಕೆ ಇದು ಯಾವ್ದೋ ಏನಂತಾರೆ ಒಲ್ಬೈಲ್ ಮೇಲೆ ನಾವು ಟೈಲ್ಸ್ ಹಾಕ್ತಾ ಇಲ್ಲ. ಆಲ್ರೆಡಿ ಇರುವಂತ ಜಾಗಕ್ಕೆ ಇರೋದನ್ನ ಕಿತ್ಬಿಟ್ಟು ಟೈಲ್ಸ್ ಹಾಕುವಂಥದ್ದು. ಟೈಲ್ಸ್ ಹಾಕ್ಬೇಕಂತ ಆದ್ರೆ ಮಿನಿಮಮ್ ಅದಕ್ಕೆ ಟೈಲ್ಸ್ಗೆ ಏನ್ ಬೇಕಾಗುತ್ತೆ ಅದನ್ನ ಹಾಕೋದಕ್ಕೆ ಟೈಲ್ಸ್ ಜೊತೆ ಎಸ್ಟಿಮೇಷನ್ ಮಾಡಿದೀವಿ. ಟೈಲ್ಸ್ ಹಾಕ್ಬೇಕಾ, ಟೈಲ್ಸ್ ಸೇರ್ಕೊಂಡಿದ್ವಿ.
ಟೈಲ್ಸ್ ಕೊಡೋದು ಏನಂತಂದ್ರೆ ಓನ್ಲಿ ಮಾಟರ್ ಕೊಡ್ತೀವಿ ಅಷ್ಟೇ ಅದಕ್ಕೆ. ಓನ್ಲಿ ಮಾಟರ್ ಅಂದ್ರೆ ಕೆಳಗಡೆ ಪ್ಲಾಸ್ಟಿಕ್ ಏನ್ ಮೂರು ಲೇಯರ್ ಬರ್ತಲ್ಲ, ಅದು ಕೊಡ್ತೀವಿ.
ಈಗ ಸರಿ, ನನಗೆ ಎರಡು ತೋರಿಸಿ, ನೀವು ಎರಡು ಕೆಲಸ ತೋರಿಸಿ. ಒಂದು ಪ್ಲಾಸ್ಟರ್ ಕೆಲಸ ಎಷ್ಟು ಮಾಡಿದಾರೆ ಅನ್ನೋದು ತೋರಿಸಿ, ಎಲ್ಲೆಲ್ಲಿ ಪ್ಲಾಸ್ಟಿಂಗ್ ಕೆಲಸ ಮಾಡಿದ್ದಾರೆ ಅಂತ. ಮತ್ತೆ ಇದು ರೀಎನ್ಫೋರ್ಸ್ಡ್ ಸಿಮೆಂಟ್ ಕಾಂಕ್ರೀಟ್ ಅದನ್ನ ಎಲ್ಲಿ ಮಾಡಿದ್ದಾರೆ ಅನ್ನೋದು ನಂಗೆ ತೋರಿಸಿ.
ಆಮೇಲೆ ಇದು ಅವಶ್ಯಕತೆ ಇರಲಿಲ್ಲ. ಹ್ಮ್ ಹ್ಮ್
ಟೈಲ್ಸ್ ಯಾವ ರೀತಿ ಮಾಡಿದ್ರೆ ತೋರ್ಸಕ್ಕೆ.
ಮತ್ತೆ ಮಂಜು ವ್ಯಾಲಿಡ್ ಪಾಯಿಂಟ್ ಕೇಳಿದ್ರು ಅವಾಗಲೇ, ಈ ಗೇಜ್ ನ ಈಗ ಅವ್ರು ಹಾಕಿದ್ದಾರೆ.
ಹ್ಮ್ ಹ್ಮ್
ನನ್ಗಂತೂ ಗೊತ್ತಿಲ್ಲ, ನಾವು ಅದು ಇಂಜಿನಿಯರ್ಸ್ ಅಲ್ಲ ಅಥವಾ ನಾವು ಅದು ಮ್ಯಾನುಫ್ಯಾಕ್ಚರ್ ಸಂಬಂಧಪಟ್ಟವಂತಲ್ಲ, ಕೆಲಸ ಮಾಡುವಂತವ್ರು, ನಮ್ಗೆ ಗೊತ್ತಾಗಲ್ಲ ಸಾಮಾನ್ಯ ಜನರಿಗೆ.
ಹ್ಮ್
ಸೊ ಅದು ನಿಮ್ಮ ಎಸ್ಟಿಮೇಷನ್ ಅಲ್ಲಿ ಸ್ಪೆಸಿಫಿಕೇಶನ್ಸ್ ಇರೋ ರೀತಿ ಮೀಟ್ ಆಗಿದೆ ಅನ್ನೋದಕ್ಕೆ ನೀವೇನ್ ಟೆಸ್ಟ್ ಮಾಡಿದ್ರಿ, ಆ ಟೆಸ್ಟ್ ಅದು ಅಪ್ರೂವ್ ಆಗಿದೆಯಾ, ಯಾವ ರೀತಿ ಟೆಸ್ಟ್ ಮಾಡಿದ್ರಿ ಅನ್ನೋದು ನೀವು ನಮಗೆ ಇಲ್ಲ ಅದು ಮೀಟ್ ಆಗಿದ್ದಾರೆ ಅಂತ ಅಂದ್ರೆ ನಾವು ನಿಮ್ಮನ್ನ ನಂಬಬೇಕಾದ್ರೆ ಹೊರತು ನಮ್ಮ ಹತ್ರ ಏನ್ ದಾಖಲೆಗಳಿಲ್ಲ, ದಾಖಲೆಗಳು ನೋಡೋದಕ್ಕೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನೀವು ಕ್ವಾಲಿಟಿ ಟೆಸ್ಟ್ ಮಾಡಿದ್ರೆ ಅದನ್ನ ಯಾವ ರೀತಿಯಾಗಿ ಅದನ್ನ ಟೆಸ್ಟ್ ಮಾಡಿದ್ರಿ ಅನ್ನೋದನ್ನ ತೋರ್ಸ್ ಹೇಳ್ಬೇಕು.
ಅದನ್ನ ಏನಿಲ್ಲ, ಈಗ ಏನಂತಂದ್ರೆ ಎಷ್ಟು mm ಹಾಕಿರ್ತಾರೆ ಅದನ್ನ, ಆ ಎಷ್ಟು mm ಹಾಕಿದ್ರೆ ಥಿಕ್ನೆಸ್ ಇದೆ.
ಅಲ್ಲೇ ತೋರಿಸ್ಬಿಡಿ ಸರ್, ಖುದ್ದಾಗಿ ನೀವು ಅಲ್ಲೇ ತೋರಿಸ್ಬಿಡಿ, ಅಲ್ಲೇ ತೋರಿಸ್ಬಿಡಿ ಸ್ಪಾಟಲ್ಲಿ.
ಸರಿ, ಅದು ಕಟ್ ಮಾಡೋದೊಂದು ಪೀಸ್ ಇದ್ರೆ, ಏನಾದ್ರು ಪೀಸ್ ಇದ್ರೆ ಅದನ್ನ ತೋರಿಸಿ, ಅದನ್ನ ತಗೊಂಡೋಗಿ ಅಥವಾ ನೀವು ತೋರಿಸಿ.
ನೋಡ್ರಿ ಅಲ್ಲಿ ಯಾವ್ದಾರ ಪೀಸ್ ಐತಾ?
ನಮ್ಗೂನು ಒಂದ್ ಪೀಸ್ ಕೊಡಿ. ಮತ್ತೆ ಇವ್ರದ್ದು ಎಸ್ಟಿಮೇಷನ್ ಕಾಪಿ ಹೆಂಗು ಬಂದಿದೆ, ಹುಡುಗರು ತಗೊಂಡೋಗ್ತಾರೆ ಅಲ್ಲಿ.
ಪಕ್ಕದಲ್ಲೇ ಇರ್ಬೋದು ಅನ್ಸುತ್ತೆ, ಸೀಲ್ ಇರ್ಬೋದು 10 ಅಂತ ಹೇಳಲ್ವಾ?
ಏನು ಕಬ್ಬಣದ ಅಂಗಡಿನಲ್ಲಿ ಇಷ್ಟಿಷ್ಟು ಇಷ್ಟು ಆಗ್ತೀಯನಪ್ಪ ಅಂತ ಹೇಳ್ತಾರೆ. ಯಾಕೆಂದ್ರೆ ಈ ಪಕ್ಕದ ರೂಮಲ್ಲಿ ಲಾಸ್ಟ್ ಕಳೆದ ವರ್ಷ ಮಾಡಿದ್ದು ಏನೆಲ್ಲ ಕೆಲಸ ಮಾಡಿದ್ರು ನೋಡಿ. ಏನ್ ಸಮಸ್ಯೆ ಆಗ್ತಿದೆ ಸರ್ ಅಂತ ಅಂದ್ರೆ ನಮ್ಗೆ ನೋಡಿ, ನಿಮ್ಗೆ ಸುಮ್ನೆ ತೊಂದರೆ ಕೊಡೋದಕ್ಕೆ ಮತ್ತೆ ಕಿರಿಕಿರಿ ಮಾಡೋದಕ್ಕೆ ನಮ್ಗೇನು ಬೇಕಂತ ಇಲ್ಲ.
ಅದೆಲ್ಲ ತೊಂದ್ರೆ.
ಬಟ್ ಈ ಕಳೆದ ವರ್ಷ 5 ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಕೋಣೆಗಳ ರಿಪೇರಿ ಮಾಡಿದ್ದಾರೆ.
ಹ್ಮ್ ಹ್ಮ್
5 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ ರಿಪೇರಿ ಮಾಡಿ ಆ ಕಿಟಕಿಗಳು ನೋಡಿ, ಕಿಟಕಿಗಳು ರಿಪೇರಿಗೆ ಅಂತ ಕಳೆದ ವರ್ಷನೂ ಹಾಕಿದ್ದಾರೆ.
ಹ್ಮ್
ಏನ್ ಕಿಟಕಿಗಳು ರಿಪೇರಿ ಆಗಿಲ್ಲ, ಒಂದೊಂದು ಸ್ಕ್ರೂ ಹಾಕಿದ್ ಬಿಟ್ಟು ಕಿಟಕಿಗಳಿಗೆ ಏನೂ ಹಾಕಿಲ್ಲ.
ಹ್ಮ್
ಮತ್ತೆ ಪೇಂಟ್ ಮಾಡ್ತಾರೆ, ಪೇಂಟ್ ನ ಅಟ್ಲೀಸ್ಟ್ ಉಜ್ಕೊಂಡು ಕ್ಲೀನ್ ಆಗಿ ಪಾಲಿಶ್ ಮಾಡ್ಕೊಂಡು ಇದೆಲ್ಲ ಇದು ಪೇಂಟ್ ಮಾಡ್ಬೇಕಂತ ಅಂದ್ರೆ ಕನಿಷ್ಠ ಅದು ಉಜ್ಕೊಂಡು ಮಾಡ್ಬೇಕಲ್ವಾ?
ಹ್ಮ್
ಎಷ್ಟು ದುಡ್ಡು ಕೊಡ್ತಾ ಇದ್ರು? 20,000 ರೂಪಾಯಿ ಕೊಡ್ತಾ ಇದ್ರು ಒಂದು ಸಣ್ಣ ಕೋಣೆಗೆ.
ಹ್ಮ್
20,000 ರೂಪಾಯಿ ಕೊಟ್ಮೇಲೆ ಅವ್ನು ಪಟ್ಟಿ ಮಾಡೋದು ಹಾಳಾಗಿ ಹೋಗ್ಲಿ, ಇರೋದನ್ನ ಹತ್ರ ಬರ್ದಿದ್ರ ನೀವು ಡೆಬ್ರಿಸ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಉಜ್ಕೊಂಡು ಪಾಲಿಶ್ ಮಾಡ್ಕೊಂಡು ಪೇಂಟ್ ಮಾಡ್ಬೇಕಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬನ್ನಿ, ಈ ಪಕ್ಕದ ರೂಮಲ್ಲಿ ಕಳೆದ ವರ್ಷ ಪೇಂಟ್ ಮಾಡಿದ್ದಾರೆ, ಹೆಂಗ್ ಮಾಡಿದ್ದಾರೆ?
ಹ್ಮ್
ಬಾಗ್ಲಿಗೆ ಡೋರ್ಗೆ ಪೇಂಟ್, 2 ಡೋರ್ ಇದೆ, ಬನ್ನಿ ತೋರಿಸ್ತೀನಿ ಒಂದೊಂದೇ. ನೀವು ಟೀ ಕುಡಿ, ಕುಡ್ಕೊಳ್ಳಿ, ಟೀ ಕುಡ್ಕೊಂಬನ್ನಿ. ಸರ್ ಇಲ್ಲ, ನಾನು ಕುಡ್ದೇ ಇಲ್ಲ. ನಿಮ್ಗೆ ಯಾವುದು ಬಾಗ್ಲಿತ್ತಲ್ಲ, ಕ್ಲೋಸ್ ಮಾಡು. ನೋಡಿ ಸರ್, ಕಳೆದ ವರ್ಷ ಮಾಡಿರೋದು ರಿಪೇರಿ
ಹ್ಮ್ ಹ್ಮ್
ಹಿಂಗೆ ಹಿಂಗ್ ಮಾಡಿ ಹಿಂಗೆ ಓಕೆ ಕೊಡ್ತೀರಾ?
ಹೋಲಿಕೆ ಮಾಡ್ತೀವಿ.
ಈ ತರ ಹಿಂಗ್ ಬರ್ಬೇಕಾಗಿತ್ತು.
ಹಾ,
ಇದನ್ನ ಇದು ಹಿಂಗ್ ಬಂದಿದೆ, ಇದು ಹಳೇದಾಯ್ತು ಇದಂಗಾದ್ರೆ ಇದನ್ನ ಇದು ಮಾಡಿದೆ, ಈ ಡೋರ್ಸ್ ಒಂದು ಕಿತ್ತಾಕ್ಬೇಕಿದನ್ನ.
ಅದು ಕಿತ್ತಾಕ್ಬಿಡಿ ಸರ್, ಆಕಾಶ್ ಕಿತ್ತಾಕ್ಸಿ ಅಷ್ಟೇ.
ಆಮೇಲೆ ಇವಾಗೆಲ್ಲ ನಾನು ಹೇಳ್ತಾ ಇರೋದು ಅವ್ರಿಗೆ, ಅವ್ರು ಏನ್ ಮಾಡ್ಬೇಕಂತ ಡಿಸೈಡ್ ಮಾಡ್ಲಿ ಅವ್ರ.
ಆಯ್ತು ಆಯ್ತು, ನಾನು ಮಾಡಿ
ಆಮೇಲೆ ಈ ತರ ಕೆಲಸಗಳು ಮಾಡ್ಬಿಟ್ಟು ಹೋದ್ರೆ ಹೆಂಗೆ ನೀವು ಹೆಂಗೆ
ಏನಿದು
ಅದಕ್ಕೆ ಅಲ್ಲಿ ಕುತ್ಕೊಂಡು ಚರ್ಚೆ ಮಾಡೋದಕ್ಕಿಂತ ಜಾಸ್ತಿ ಬಂದು ಚರ್ಚೆ ಮಾಡೋದು
ಅಪ್ರೂವ್ ಕೊಟ್ಕೊಡ್ತೀವಿ ಅವ್ರಿಗೆ, ಹೆಂಗೆ ಕಾಂಟ್ರಾಕ್ಟ್
ಅಲ್ಲಲ್ಲ,
ನೀಟಾಗಿ.
ಕೊಟ್ಬಿಡ್ತೀವಿ?
ಆಯ್ತು, ಓಕೆ.
ಆ ಕಡೆ ಕಿಟಕಿ ತೋರಿಸಿ. ತಡಿ ತಡಿ, ಒಳಗಡೆ ಕಡಿ. ಸುಮ್ಮನೆ ಏನಾಗೋದು?
ಕಳೆದ ವರ್ಷ ರಿಪೇರಿ ಮಾಡಿರೋದು, ಕಳೆದ ವರ್ಷ ರಿಪೇರಿ ಮಾಡಿರೋದು ಈಗ ಅಲ್ಲಿ ಹೇಗಾಗಿದೆ. ಮತ್ತೆ ಇಲ್ಲಿ ಗೋಡೆ ಕಟ್ಕೊಂಡು ಹೈಟ್ ಮಾಡ್ಕೋಬೇಕಲ್ವಾ?
ಆಯ್ತು.
ನೋಡಿ, ವಾಲು ರೈಸ್ ಮಾಡೋದಕ್ಕೆ 20,000 ಕೊಟ್ಟಿದ್ದಾರೆ. ನೋಡಿ, ಈ ಕಡೆ ವಾಲು ಒಂದು ಕಾಲಡಿಗೆ ರೈಸ್ ಮಾಡ್ಕೊಂಡ್ರೆ ಈಗ ಅವ್ರು ಈ ಕಡೆ ಸೈಡ್ ಕಾಣಲ್ಲ ಯಾರು ಅಂದ್ಬಿಟ್ಟು ಮುಕ್ಕಾಲಡಿ ಇದು ಮಾಡಿದ್ದಾರೆ
ಮುಂದಕ್ಕೆ ಪಿಲ್ಲರ್ಸ್ ಅಲ್ಲಿ ರೈಸ್ ಮಾಡಿದಾರಾ?
ಸರ್.
ಅಲ್ಲಿ ಎತ್ಕೊಂಡಿದ್ದಾರೆ ಸ್ವಲ್ಪ, ಅಲ್ಲಿ ಎತ್ಕೊಂಡಿದ್ದಾರೆ, ಅಲ್ಲಿ ಎತ್ಕೊಂಡಿರ್ತಾರಲ್ಲ, ಅಲ್ಲೂ ಸ್ವಲ್ಪ ಎತ್ಕೊಂಡಿರ್ತಾರೆ.
ಸರ್, ಅಲ್ಲೇ ಇಟ್ಕೊಂಡಿರೋದು ಒಂದು ನಿಮಿಷ ಸರ್.
ಎಲ್ಲರೂ ಎತ್ಕೊಂಡಿರ್ಲಿ, ನಿಮ್ಮ ಎಸ್ಟಿಮೇಷನ್ ಪ್ರಕಾರ ಎಲ್ಲ ಎತ್ಕೊಳ್ಳಿ, ಪರವಾಗಿಲ್ಲ.
ಓಕೆ, ಅದ್ ಮಾಡಿ.
ಬನ್ನಿ ಸರ್, ಶೀಟು ಕ್ವಾಲಿಟಿ ಅಂತ ಹೇಳಿದ್ರು,
ಎತ್ಕೊಂಡಿರೋ ಜಾಗನ ಪ್ರಾಪರ್ ಆಗಿ ಕೆಲಸ ಮಾಡಿದ್ರ ಅಂತ ಅಷ್ಟೇ ಹೇಳ್ತಾ ಇರೋದು.
ಓಕೆ
ಶೀಟು ಕ್ವಾಲಿಟಿ ಅಂತ ಹೇಳಿದ್ರು. ಬನ್ನಿ, ಅದು ಶೀಟ್ ಅಲ್ಲಿ ಓಪನ್ ಆಗಿದೆ, ಓಲಾಗಿದೆ, ಓಲಾಗಿದೆ, ಗೋಡೆಗೆ ನೀರು ಬೀಳ್ತಾ ಇದೆ. ಬನ್ನಿ ಈ ಕಡೆ, ಓಲ್ ಕಾಣ್ತಾ ಇದೆ.
ಕಾಣ್ತಾ ಬನ್ನಿ ಇಲ್ಲಿ ನೋಡಿ ಇಲ್ಲಿ.
ಓಕೆ, ಎರಡು ಪಾಯಿಂಟ್ ಆಮೇಲೆ ಹೇಳಿ.
ಮತ್ತೆ ನೀವೇ ಬಿಲ್ ಮಾಡಿದ್ದು,
ನೋಡಿ, ಆಮೇಲೆ ಇದನ್ನ
ಶೀಟ್ ಆಲ್ರೆಡಿ ಅದು ಓಪನ್ ಆಗಿ ನೀರು
ನೀವೇ ಬಿಲ್ ಮಾಡಿದ್ದು,
ಇದು ಜಾಗ, ಇದು ಗೋಡೆ ಹಾಕೋಬೇಕಾದ್ರೆ ಹೆಂಗ್ ಹಾಕೋಬೇಕು ಅವರು? ಕೆಳಗಡೆಯಿಂದ ಗೋಡೆ ಹಾಕೋಬೇಕಲ್ವಾ?
ಕೆಳಗಡೆ ಇದು 1.5 ಅಡಿ ಇದೆ, ಒಂದು ಜಾಸ್ತಿ 1.5 ಅಡಿ ಇದೆ.
ಒಂದು ಕಾಲಡಿ
ಈಗ ಇದು 9 ಇಂಚ್ ಬರ್ತಿದೆ, 9 ಇಂಚ್.
ಸರ್ 9 ಇಂಚ್ ಹೆಂಗ ಈ ಗೋಡೆ ಲೆವೆಲ್ ಹೋಗ್ಬೇಕಲ್ವ ಸರ್?
ನೋಡಿ, ಇಲ್ಲಿ ಆ ಕಿಟಕಿಗಳು
ಆಯ್ತು ಬಿಡಪ್ಪ, ಅವ್ರು ಹೇಳಿ ಕೇಳಿಸ್ಕೊಂಡ್ರೆ ಸಾಕು.
ರಿಪೇರಿ ಮಾಡ್ತೀವಿ, ರಿಪೇರಿ
ಅವ್ರು ಓದ್ ಬಿಲ್ಡಿಂಗ್ ತಾನೇ ಇದು.
ಹೊರಗಡೆಯಿಂದ ನೋಡ್ಬೇಕಾದ್ರೆ ಓಪನ್ ಆಗ್ಬಿಟ್ಟಿದೆ ಫುಲ್ ಅಲ್ಲಿ.
ಓದ್ ಬಿಲ್ಡಿಂಗ್ ತಾನೇ ಸರ್.
ನೋಡಿ, ನನ್ನ ಹ್ಯಾಂಡಲ್ ಇದೆ ಏನು
ಅಲ್ಲ ಸರ್, ಯಾರು ಹೇಳ್ತಿಲ್ಲ, ಓದ್ ಬಿಲ್ಡಿಂಗ್ ತಾನೇ.
ನೋಡಿ ಸರ್,
ಎಲ್ಲ ಹೇಳಿ.
ಹೊರಗಡೆಯಿಂದ ತೋರಿಸಿ, ಹೊರಗಡೆಯಿಂದ ತೋರಿಸಿ.
ಹೊರಗಡೆ ನೋಡಿ ಸರ್, ಆದಿನ ನೋಡಿದ್ರ ಅಲ್ಲ ಸರ್, ಎಲ್ಲ ಕರೆಕ್ಟಾಗೈತೆ ಅಂತ ಸರ್.
ನೋಡಿದ್ದೀನಿ. ಎಲ್ಲ ಹಳೇದೇನೆ.
ಒಂದ್ ವರ್ಷಕ್ಕೆ ಈ ತರ ರಿಪೇರಿ ಆದ್ರೆ ಸರ್ಕಾರ ಯಾಕೆ
ದುಡ್ಡುಗಳು ಈ ತರ ತಿನ್ಬೇಕು, ಈ ತರ ತಿನ್ಬಾರ್ದು.
ಗೋಡೆಗಳನ್ನ ಪೇಂಟ್ ಮಾಡ್ಬೇಕಾದ್ರೆ ಹೆಂಗ್ ಪೇಂಟ್ ಮಾಡ್ಬೇಕು?
ಸರ್, ಇಲ್ಲಿ ಗೋಡೆ ಒಂದ್ ನಿಮಿಷ ಇಲ್ಲಿ ನೋಡಿ ಸರ್.
ನೀವು ಎಸ್ಟಿಮೇಷನ್ ನಲ್ಲಿ ಇರೋದನ್ನ ನೀವು ಇಂಜಿನಿಯರ್ ಗಳೇ ನೋಡ್ಕೋತಾ ಇಲ್ಲ ಅಂತಂದ್ರೆ ಯಾರು ನೋಡ್ಕೋಬೇಕು?
ಸರ್, ಈ ಗೋಡೆ ಇಲ್ಲಿ ನೋಡಿ ಸರ್, ಇದು ಫುಲ್ಲು ಮೇಲಿಂದ ಫುಲ್ ಓಪನ್ ಆಗ್ಬಿಟ್ಟಿದೆ. ಅದಕ್ಕೆ ಸಿಮೆಂಟ್ ಪ್ಲಾಸ್ಟ್ ಮಾಡಿದ್ದಾರೆ. ಅದಕ್ಕೊಂದು ಬಾಂಡ್ ಮಾಡಿ ಅಂತ ಹೇಳಿದ್ರೆ ನೋಡಿ, ಇದೆಲ್ಲ ಫುಲ್ ಗಿಡ ಓಪನ್ ಆಗಿದೆ, ಔಟ್ ಸೈಡ್ ಆ ಕಡೆ ಓಪನ್ ಆಗಿದೆ.
ಅವೆಲ್ಲ ಇರ್ತವೆ.
ನೋಡಿ, ಔಟ್ ಸೈಡ್ ಒಂದು ಇಂಚ್ ಓಪನ್ ಆಗಿದೆ, ಆ ಕಡೆ
ಎಷ್ಟು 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 ಇದು ಮಳೆ ಹೋದ್ರೆ ಸೋರ್ದಾಯ್ತಾ? ಈ ಕಡೆ ಬಿಡಿಸ ಮಕ್ಕಳಿಗೆ.
ಇರು ಬ್ರೋ.
ಅಲ್ಲಿ ತೋರ್ಸು.
ಏನದು?
ಇನ್ನೇನ್ ತೊಂದ್ರೆ ಇಲ್ವಾ ಸ್ಕೂಲಲ್ಲಿ? ಏನು ಓಡಾಡ್ಬೇಕಾದ್ರೆ ಬೀಳೋದು ಗೀಳೋದು ಅದು ಏನು ಆಗಲ್ವಾ? ಡಬ ಡಬ ಅನ್ನೋದು ಏನು ಇಲ್ವಾ?
ಸೌಂಡ್ ಬರ್ತದ ಬಿಡಿ.
ವಿಂಡೋಸ್
ಎರಡು
ಅಲ್ಲ, ವಿಂಡೋಸ್ ರಿಪೇರಿ ಅಂತ ಅಂದ್ರೆ ಏನ್ ಸರ್ ಅವ್ರಿಗೆ?
ವಿಂಡೋಸ್ ರಿಪೇರಿ ಅಂತ ಅವಾಗ ಏನಾಗುತ್ತೆ, ಇಲ್ಲಿ ಏನು ಕಾಣೋದಿಲ್ಲ.
ಸರ್, ಹಂಗಲ್ಲ ಸರ್, ನೀವು ಬಿಲ್ ಮಾಡ್ಬೇಕಾದ್ರೆ ನೋಡ್ದಲೇ ಬಿಲ್ ಮಾಡ್ಬಿಡ್ತೀರಾ? ಕೇಳಿದ್ದು ಓಕೆ ಹುಡುಗರು, ಕೇಳಿಲ್ಲ ಅಂದ್ರೆ ಅದ್ ಹಂಗೇನೆ. ಅಲ್ಲ ಸರ್, ಕೇಳಿಲ್ಲ ಅಂದ್ರೆ ಅದೇ ಅಷ್ಟೇ.
ಮಂಜು, ಮುಂದೆ ತೋರಿಸಿ, ಈಗ ಆಗೋದಿಲ್ಲ ಅವ್ರನ್ನ ತೋರಿಸಿ.
ಇಲ್ಲ ಸರ್, ಒಂದ್ ವರ್ಷ ಆಯ್ತು ಬಿಲ್ ಮಾಡಿ. ಅಲ್ಲ ಸರ್, ಇದು ಒಂದ್ ವರ್ಷ ಆಯ್ತು. ಕಿಟಕಿನ ಸರ್ ಅದು? ಸರ್, ಒಂದ್ ವರ್ಷ ಆಯ್ತು ಬಿಲ್ ಮಾಡಿ ನೀವು.
ತಡಿ ತಡಿ ತಡಿ.
ಇಂಜಿನಿಯರ್ ನೀವು. 20,000 15,000.
ಬಿಡ ಬಿಡ ರಂಗ, ರಂಗ ಸ್ಟಾಪ್ ಮಾಡು.
ಕಾಂಟ್ರಾಕ್ಟರ್ ಬಂದಿದಾರಾ?
ಇಲ್ಲ, ಬಂದಿಲ್ಲ.
ಬರಕ್ ಹೇಳಿ ಅವ್ರು. ಅವಾಗ ಯಾರು ಟೆಂಡರ್ ಬರ್ಬೇಕಲ್ವಾ?
ಒಂದ್ ನಿಮಿಷ ಸರ್, ಒಂದ್ ರೂಮ್ಗೆ 40,000 ಶೀಟ್ಗೆ ಆಂಗಲ್ 60,000 ಹಾಕಿದ್ದಾರೆ.
ಸರ್, ಆಮೇಲೆ ಅದ್ಯಾರು
ಅದು ಫುಲ್ ಫಿನಿಶಿಂಗ್. ಐದು ಒಂದು ಪ್ಲೇಟ್.
ಹಾ, MM
ಹಾಲಿದ್ದು ಹಂಗೆ ಆಗ್ತಾ ಇದ್ರು ನಮ್ದು ನೋಡಿ.
ಅದು ಪ್ಲೇಟ್ ಕ್ಯಾಪ್ ಹಾಕ್ಬೇಕು. ಅದನ್ನ ಪ್ಲೇಟ್ ಕ್ಯಾಪ್ ಹೇಳಿ ಮೊನ್ನೆ ಬಂದು ಹೇಳಿ ಪ್ಲೇಟ್ ಕ್ಯಾಪ್ ಎಲ್ಲ ಹಾಕಪ್ಪ ಅಂತ ಹೇಳಿದ್ದೀನಿ ಅದನ್ನ.
ಅದೇ ಯಾಕೆ ಹಾಕ್ತಿಲ್ಲ ಪ್ಲೇಟ್ ಕ್ಯಾಪ್?
ನೋಡಿ, ಇದನ್ನೆಲ್ಲ ನೋಡಿ, ಇದು ಮಾಡ್ಸಿರೋದು.
ಸರ್, ಇದನ್ನು ಅಷ್ಟೇ, ನಾವೀಗ ಹಳೇದೇನು ಹಂಚಿಂದಿತ್ತು ಅದನ್ನೇ ತಗೊಂಡೋಗಿ ಮಾಡೋದು ಪರವಾಗಿಲ್ಲ ಅಂತ ಹಳೆ
ಮಾಡು ಅಂತ ಹೇಳಿದೆ, ಬೇರೆ ಬಿಸಾಕ್ಬೇಡ್ರಿ ಅದನ್ನ. ಈ ಏನೋ ಒಂದು ಪಟ್ಟಿ ಹಾಕ್ಬೇಡ್ರಿ,
ಅಲ್ಲ, ಹಳೇದು ನಾವೇನೇ ಸಜೆಷನ್ ಕೊಟ್ಟಿದ್ದೀವಿ, ಹೋಗ್ಲಿ ಹೊಸ ತಂದು ಹಾಕ್ತಿರೋ ಪರವಾಗಿಲ್ಲ, ಹಳೇದು ಈ ಶಾಲೆಲೇ ಐತೆ, ಅದನ್ನೇ ತಗೊಂಡೋಗಿ ಪ್ಲೈನ್ ಮಾಡಿಸಿ ಮಾಡ್ಸಪ್ಪ ಅಂದ್ರೆ ನೋಡಿ ಇವೆರಡು ಮಾಡಿದ್ದಾರೆ.
ಇಲ್ಲೇ ಮಾಡಿ ಅದನ್ನ ಮಾಡಿ ಅಂತ ಹೇಳಿದ್ದೀನಿ.
ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇದನ್ನೆಲ್ಲ ಪ್ಯಾಚ್ ಮಾಡಿ ಕ್ಲೀನಾಗಿ ತಿರ್ಗಾ ಆಗಲ್ವಾ?
ಅದು ಹೇಳಿದೀನಿ. ಇದನ್ನು ಕೂಡ ಮಾಡ್ತಿರ್ಲಿಲ್ಲ
ಆಯ್ತು ರೀ, ಮಾಡಿಸ್ಕೊಡ್ತೀನಿ ಸರ್. ಇನ್ನು ನಮ್ಮ ಕೈಲೇ ಇದೆ, ಏನಿದಿಲ್ಲ, ಏನೋ ಅವ್ನಿಗೇನು ಏನು ಕೊಟ್ಟಿಲ್ಲ, ನಾವೆಲ್ಲ ಕ್ಲಿಯರ್ ಮಾಡಿಸ್ಕೊಟ್ಬಿಟ್ಟೆ ಮಾಡ್ಬಿಡ್ತಾರೆ.
ಸರ್. ನಿಮ್ ಕೈಲೇ ಇದೆ ಸರ್, ಜನಗಳೇನು ಹೇಳಿಸ್ಕೊಳಂಗೇನಿಲ್ಲ ಸರ್, ನಿಮ್ ಕೈಲೇ
ಅವಾಗ ಮಾಡಿಸ್ಕೊಡ್ತೀನಿ.
ಅಲ್ಲ ಸರ್,
ಇದ್ರು.
ಮೇಲೆ ಇದೆ ಅಂತ ಹೇಳ್ತಾರೆ ಸರ್ ನೀವು.
ಸರಿ, ಕಾಂಟ್ರಾಕ್ಟ್ ಬಿಜಿ ರಮೇಶ್, ಬಿಜಿ ರಮೇಶ್. ಆಮೇಲೆ ಇನ್ನೊಬ್ರು ಈ ಕಾಂಟ್ರಾಕ್ಟ್ ತಗೊಂಡಿರೋ ಅವ್ನು ಕೊಟ್ಟಿರೋದು ಏನಪ್ಪ
ತಗೊಂಡಿರೋ ಅವಶ್ಯಕತೆ ಇಲ್ಲ.
ತಡಿ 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 ಸರ್, ಕಾಂಟ್ರಾಕ್ಟ್ ಆಗಿರೋದು ಆರ್ ಕೊಡಿ ಸರ್, ತಗೊಂಡಿರೋದು.
ಬಿಜಿ ರಮೇಶ್,
ಅಗ್ರಿಮೆಂಟ್ ಆಗಿರೋರು ನಮ್ಗೆ
ನೀವು ಬಿಜಿ ರಮೇಶ್ ಅವ್ರ ಮೇಲೆ ಯಾಕೆ ಅವ್ರ ಮೇಲೆ ಒಂದು ದೂರ ದಾಖಲಿಸ್ಕೋಬಾರ್ದು?
ಬಿಜಿ ರಮೇಶ್. ಅದು ಇನ್ನೂ ನನ್ನ ಕೈಲೇ ಇದೆಯಲ್ಲ, ಅವ್ನು ತಗೊಂಡಿಲ್ವಲ್ಲ, ನಂಗೆ ಗೊತ್ತಿಲ್ಲ.
ಸರ್, ನಿಮ್ ಕೈಲಿ ಇದೆ
ಮಾಡಿದಿರಲ್ಲ
ಅದೆಲ್ಲ ಮುಗ್ದಾದ್ಮೇಲೆ
ಇದು ಒಂದ್ ವರ್ಷ ಆಗಿದೆ ಮಾಡಿ, ಒಂದ್ ವರ್ಷದಿಂದ ಎಲ್ಲೋಗಿದ್ರು ಸರ್ ಹಂಗ ನಿಮ್ ಕೈಲಿ ಇದ್ದವರು.
ಇದು ಬಿಜಿ ರಮೇಶ್,
ಇನ್ನು ಬಿಜಿ ರಮೇಶ್ ಆದ್ಮೇಲೆ ಕಳಪೆ ಕಾಮಗಾರಿ, ಅದು ಸ್ಕೂಲ್ ಅವಯ್ಯ ಏನು ಅನ್ನ ತಿಂತಾನೋ ಹೊಟ್ಟೆಗೆ ಏನ್ ತಿಂತಾನೋ ಬಿಜಿ ರಮೇಶ್ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡ್ಕೊಳ್ಳಿ ಸರ್, ಒಂದು ದುಡ್ಡು ದಾಖಲಿಸಿ ಸರ್ ಅವ್ರ ಮೇಲೆ. ಒಂದು ಕಪ್ಪು ಪಟ್ಟಿ ಸೇರಿಸಿ ಯಾವ್ದು ಕೆಲಸ ಕೊಡ್ಬಾರ್ದು ಅವ್ನಿಗೆ.
ಅಲ್ಲ, ನೀವು ಈಗ ನೋಡಿದ್ರಲ್ಲ, ನೀವು ನಿಮ್ಗೆ ಖುಷಿ ಅನಿಸ್ತಾ ಇದ್ದ ಕೆಲಸ ಕನ್ನಡ ಮಾಡಿದ್ದಾರೆ, ಇವ್ರು ಮಾಡಿ ಕೆಲಸ ಸರಿ ಅನಿಸ್ತಾ ಇದ್ದ ನಿಮ್ಗೆ?
ಯಾವ್ದಪ್ಪ
ಈಗ ಈ ಕೆಲಸ ಇವೆಲ್ಲ ನೋಡಿದ್ರಲ್ಲ.
ನೋಡಪ್ಪ, ಅವತ್ತು ನಾವು ಬಂದಾಗ ಎಲ್ಲವೂ ನೋಡಿ ಅದ್ ಮಾಡಿದ್ದದನ್ನ. ಬಟ್ ಏನಂತಂದ್ರೆ ಒಳಗಡೆ ಆ ಟೈಮಲ್ಲಿ ನಮ್ ಕಣ್ಣಿಗೆ ಏನೇ ಕಾಣ್ತಿಲ್ಲ.
ಯಾಮಾರ್ಸ್ಬಿಟ್ಟಿದ್ದಾರೆ ಅವ್ರಿಗೆ.
ಅದೇ ಪೇಂಟ್ ಬಂದಿದ್ದಾರೆ ಮ್ಯಾಗಡೆ.
ಅವಾಗ ಎಲ್ಲ ಚೆನ್ನಾಗಿ ಮಾಡ್ತಾರೆ ಇಲ್ಲಿ ಎಲ್ಲ ನಮ್ಮ ರಾಮನಗರದಲ್ಲಿ ಮಾಡ್ದಂಗೆ
ಬೇರೆ ಹೇಳೋದ್ಮೇಲೆ ಕೈ ಹಾಕ್ತಾರೆ ಸರ್, ಅದು ಮುಂಚೆ ಹಾಕೊಂಡಿಲ್ವ ಅವ್ರನ್ನ?
ಇಲ್ಲ ಇಲ್ಲ ನೋಡಿ, ಎಸ್ಟಿಮೇಟ್ ಇದೆ ನನ್ಗೆ ಗೊತ್ತಿಲ್ಲ. ಅವ್ರು ಏನೇನೋ ಹೇಳಿ, ಅವರು ಹೋದ ಎಸ್ಟಿಮೇಟ್ ಅಲ್ಲಿ ಏನ್ ಗೊತ್ತಾ, ಇದಿರ್ಲಿಲ್ಲ.
ಬೇರೆ ವಿಚಾರ ಏನಲ್ಲ ಎಲ್ಲ.
ಈ ಸರಿ ಎಸ್ಟಿಮೇಟ್ ಅಲ್ಲಿ ಹಾಕ್ಬಿಟ್ಟ, ಹೋದ ಸರಿ ಹಾಕ್ಬಿಟ್ಟ.
ಏನಪ್ಪ?
ಇರೋದನ್ನೇ ಮಾಡ್ತಿಲ್ವಲ್ಲ.
ಸರ್ ಸರ್ ಈ ಕಡೆ ಬನ್ನಿ. ಪೀಸ್ ಈಗ ಹಾಕಿದ್ವಿ
ಇಲ್ಲ ಇಲ್ಲ
ಸರ್. ಸರ್ ಪೀಸ್ ಹಾಕಿದ್ವಿ ಸರ್, ಈಗ ಹಾಕಿದ್ವಿ. ಇಲ್ಲಿ ಮಧ್ಯಕ್ಕೆ ಬನ್ನಿ ಅಣ್ಣ, ಮಧ್ಯೆ ಹೋಗ್ಬೇಡಿ ಅಣ್ಣ, ರೈಟ್ ಹೋಗ್ಬೇಡಿ,
ಸರಿ, ಈ ಕಡೆ ಬನ್ನಿ,
ಮಧ್ಯದಲ್ಲಿ ಹೋಗಿ, ಮಧ್ಯದಲ್ಲಿ.
ಸುಮ್ಮನೆ ಬರ್ತಾರೆ ಅಂತ
ಯಾರು ಅಂತ.
ಏನು
ಏನಾಗ್ತದೆ,
ಗೊತ್ತಾಯ್ತು, ಅದೇ ಜಲ್ದಿ ಹಾಕ್ಬೇಕು ಅಂತ ಜಲ್ದಿ ಹಾಕಿದ್ರೆ ನಡೀತು. ಓಪನ್ ಮಾಡಿ.
ನಮಗೆ ಗೊತ್ತಿಲ್ಲ ಸರ್, ಅಲ್ಲ ಹುಡುಕ್ಬಿಡ್ತಾರೆ ಅಂತ ಅಷ್ಟೇ.
ಹಾಕಿಲ್ಲ, ಇಲ್ಲಪ್ಪ, ಇನ್ನ ಬಂದಿಲ್ಲ, ಹಾಕಿಲ್ಲ ಕಣೋ, ಇಂಜಿನಿಯರ್ ಬಂದವರು ಅವ್ರು ನಮಗೆ ಯಾಮಾರ್ಸ್ಬೋದಿದ್ರೆ ಅವ್ರು ನಿಂತಾರ ಎರಡೇ ಅವರು ಓದ್ಕೊಂಡು ಕಷ್ಟಪಟ್ಟು ಓದ್ಕೊಂಡು ರ್ಯಾಂಕ್ ಬಂದು ಜಾಸ್ತಿ ಮಾರ್ಕ್ಸ್ ತೆಗ್ದು ಸರ್ಕಾರಿ ಕೆಲಸಕ್ಕೆ ಅಪ್ಲೈ ಮಾಡಿ ಕೆಲಸ ತಗೊಂಡ್ ಬಂದಿರೋ ಅಂತ ಕಿಲಾಡಿ ಅವರು.
ಓಪನ್ ಮಾಡಿ, ಓಪನ್
ಇಲ್ಲಿ ಯಾರು ಮುಟ್ಟಾಳ ಹತ್ರ ಬಂದಿಲ್ಲ ಅವ್ರ ಹತ್ರಕ್ಕೆ.
ಸಿಮೆಂಟ್
ಅವ್ರಿಗೆ ಗೊತ್ತಾಗ್ಬೇಕು ಸರ್. ಇವಾಗ ನೋಡಿ,
ಈಗ ನಾನು ಈ ಕಡೆ ಶೇಪ್ ಇಲ್ಲಿ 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 ಈಗ ಅವನು
ಅಲ್ಲ ಸರ್,
ಇಲ್ಲಿ
ಹಾಕ್ಬೇಕು.
ಇಲ್ಲಿ ಇಲ್ಲಿ ನೋಡಿ ಸರ್, ಇಲ್ಲಿ ಮಾಡಿ.
ಅಲ್ಲಿ ನೋಡಿ, ಅಲ್ಲಿ ನೋಡಿ ಸರ್.
ನೋಡಿ, ಇದು ಮಾಡ್ಕೊಡ್ಬೇಕು. ಕೆಳಗಡೆ ಹಸಿ ಇದೆ ಇನ್ನು. ನಾವು ಹಸಿ ಮೇಲೆ ನಿಂತಿದ್ದೀವಿ ಈಗ.
ನೀರು ಮಡಿ ಹಾಕಿದ್ರೆ ಅಲ್ಲಾಡಂಗಿಲ್ಲ ಅದು.
ಪಾಯಿಂಟ್ ಹೊರಟೋಗ್ತದಲ್ಲಿ.
ಯಾಕೆ ಅಂತ
ಮಡಿ ಹಾಕಿದ್ಮೇಲೆ ಅಲ್ಲಾಡಂಗಿಲ್ಲ ಅದು.
ನೋಡಿ, ಪೇಂಟ್ ಮಾಡ್ಬೇಕಾದ್ರೆ ಪೇಂಟ್ ಅಂದ್ರೆ ಹೆಂಗ್ ಮಾಡ್ಬೇಕು ಸರ್?
ನೀರು ಹಾಕು, ಬೇಡ ಅಂತ ಹೇಳ್ತಿಲ್ಲ.
ಪೇಂಟ್ ಅದನ್ನ ಕ್ಲೀನಾಗಿ ಕಾಣಬೇಕು. ಅದನ್ನ ಒಂದು ಕಟ್ಟೆ ಗಿಟ್ಟಿ ಮಾಡಿ ಅದನ್ನ ಎಲ್ಲಿ ಪ್ಯಾಕ್ ಮಾಡಿರ್ತೀವಿ ಆ ಕಡೆ ಸ್ವಲ್ಪ ಕಟ್ಟಿ ಗಿಟ್ಟಿ ಸ್ವಲ್ಪ ಮಾಡ್ಕೋಬೇಕು.
ಹಾ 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 ಈಗ ನೀವ್ ಹೇಳಿದ್ರಿ ಪ್ಲಾಸ್ಟಿಂಗ್ ಮಾಡ್ಬೇಕು ಅಂತ.
ಪ್ಲಾಸ್ಟಿಂಗ್ ಮಾಡಬೇಕು. ಪ್ಲಾಸ್ಟಿಂಗ್ ಮಾಡಿ ನಾನು
ಪ್ಲಾಸ್ಟಿಂಗ್ ನ ಎಷ್ಟು ನೀಟಾಗಿ ಪ್ಲಾಸ್ಟಿಂಗ್ ಮಾಡಿದೆ ನೋಡಿ.
ಫಿನಿಶಿಂಗ್
ಆ ರೆಟ್ಟಿಸ್ ಬಿಟ್ಟಿಲ್ಲ. ನಾವು ನಮ್ಮನೆ ಕೆಲಸಗಳು ಹಿಂಗೆ ಮಾಡ್ಬೇಕು. ಹೋಗಿ ನಮ್ಮನೆ ಕೆಲಸಗಳು ಹಿಂಗೆ ಮಾಡ್ಕೊಳ್ಳಿ ಅಂದ್ರೆ ಇದನ್ನು ಹಿಂಗೆ ಮಾಡಿದ್ವಿ ಅಂತ ಅನ್ಕೋಬಹುದು. ನಮ್ಮನೆ ಕೆಲಸಗಳು ಮಾತ್ರ ಫಿನಿಶಿಂಗ್, ಮೂಲೆ ಮಟ್ಟ ಎಲ್ಲಾನು ಸರಿಯಾಗಿರ್ಬೇಕು. ಬಟ್ ಸರ್ಕಾರಿ ಕೆಲಸಗಳು ಅಂತ ಅಂದ್ರೆ ಹೆಂಗ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು ಅಂತ ಅಂದ್ರೆ ಹೆಂಗೆ? ನೋಡಿ, ನೀವೇ ಪೇಂಟ್ ನಿಮ್ಗೆ ಸರಿ ಅನಿಸ್ತಾ ಇಲ್ವಾ ಪೇಂಟ್ ಮಾಡೋದು?
ಇದೆ ಇದೆ ಇದು ನಾನು ಆಗಲೇ ಹೇಳ್ಕೊಂಡಿದ್ದೀನಿ ಅವನು ಇಲ್ಲಿ ಅವನಿಗೆ ಸ್ವಲ್ಪ ಡಿಸ್ಟರ್ಬರ್
ಮತ್ತೆ ಪೇಂಟ್ ಯಾವ್ದು? ವಾಷಬಲ್ ಪೇಂಟ್ ಇದು? ವಾಷಬಲ್ ಡಿಸ್ಟರ್ಬರ್ ಇದು ಯಾವ ಬ್ರಾಂಡೆಡ್ ಇದು?
ವಾಷಬಲ್ ಡಿಸ್ಟರ್ಬರ್.
ಯಾವ ಬ್ರಾಂಡ್?
ಈಗ ಒಂದು ಕೆಲಸ ಮಾಡಿ, ಅವನೇ ಕೆಲಸ ಬಂದಿದ್ದೀನಿ ಅವನ ಹತ್ರ
ನೀರ್ ಹಾಕಿ ತೊಳೆದ್ರೆ ಹೋಗಲ್ವಾ?
ನಾವು ಚೆಕ್ ಮಾಡುವ ಸರ್, ನೀವು ಚೆಕ್ ಮಾಡ್ಬೇಕು ಅಂತ ನಮ್ಗೆ ಯಾವ
ಹೇಳಿಲ್ಲ ನಾನು. ಈ ಅವತ್ತು ಬಂದ ನಾನು ಪ್ರತಿಯೊಂದು ವಿಸಿಟ್ ಮಾಡ್ಕೊಂಡು ಬಂದಿದ್ದೀನಿ.
ನೀರ್ ಹಾಕಿ ಹೋಗಲ್ವಾ?
ಇತ್ತೀಚೆ ಮಾಡಬೇಕು ನೋಡಿ, ಇದು ಸರಿ ಇಲ್ಲ, ಇಲ್ಲಿ ಸರಿ ಇಲ್ಲ, ಇದು ಮಾಡಬೇಕು ಅಂತ ಹೇಳಿದ್ದೀನಿ.
ಮಾಡಿ ಚುಕ್ಕಿ
ಆ ಟಾಪಿಕ್ ಬರೋಣ, ನನ್ನ ಮಾಫಿಯಾ.
ಹಾ,
ಈಗ ಕೋರ್ಟ್ ಏನಿದೆಯೋ ಅದನ್ನ ಇದು ಮಾಡ್ಬೇಕು ಅರ್ಜೆಂಟಾಗಿ.
ಸರ್ಕಾರಿ ಶಾಲೆ ಉಳಿಸಿ ಸರ್ಕಾರಿ ಶಾಲೆ ಹಾಳು ಮಾಡ್ತಾರೆ.
ಅದು ಏನೇನು ಮಾಡಿದ್ರೆ ಎಲ್ಲ ಒಳಗಡೆ ತೆಗೆಸ್ರಪ್ಪ, ಒಬ್ಬರಾದ್ರೂ ಸಿಗ್ತಾರ ಅಂತೀರಲ್ಲ ನೀವು. ನಾನು ಈಗೆಲ್ಲ ಒಳಗಡೆ ಬೆಳಗ್ಗೆ ಕೂತ್ಕೊಂಡು ಇವತ್ತು ನನ್ನ ತಲೆ ಮೇಲೆ ತಂದಿದ್ದೀರಿ ಇವತ್ತೆಲ್ಲ ನನಗೆಲ್ಲ. ನಿಮ್ಮಪ್ಪನ ಫಸ್ಟ್ ಸರಿಯಾಗಿ ಹೇಳಪ್ಪ ಅವನಿಗೆ. ಎಲ್ಲಿದ್ದಾರೆ ನಿಮ್ಮಪ್ಪ? ಎಲ್ಲಿ ಕೊಡಿ. ಯಾಕೆ ಅವ್ರು ಅವರೇ ಫೋನ್ ಮಾಡಿ ನಿಮಗೆ ಫೋನ್ ಮಾಡಿದ್ರೆ ರೀ ಕೋರ್ಟು ಏನೇನಿದೆ ಎಲ್ಲ ತೆಗೀರಿ. ಒಂದನ್ನ ಒಂದು ಕಿಚ್ಚಿ ಬಸವನೇ ಅದರಲ್ಲಿ ಒಟ್ಟಲ್ಲೇ ನಾನು ಸಾಯಿಸ್ಬೇಕು, ಅಲ್ಲಿವರೆಗೂ ನೀನು ಬಿಡಲ್ಲ ನನ್ನ. ನೀನು ಏನಿದೆಲ್ಲ ತೆಗೀರಿ ಫಸ್ಟ್. ಇಲ್ಲ ಅಂತ ನೋಡಿ NOC ಕೊಡಲ್ಲ. ಬಹಳ ಲಾಸ್ಟ್ ತುಂಬಾ ಆಟ ಆಡ್ಬಿಡ್ತೀನಿ ನಿಮ್ಗೆ. ಆಮೇಲೆ ಹೆಂಗೆ ಅಂತಂದ್ರೆ ಮುಟ್ ನೋಡ್ಕೋಬೇಕಂದ್ರೆ ಮಾಡ್ಬಿಡ್ತೀನಿ ಹುಷಾರು.
ಚುಕ್ಕಿ ಹಾಕಿ ತಿಳಿ ಹಾಕಿ ಒಬ್ರು.
ನೋಡಿ, ಪೇಂಟ್ ಕೆಲಸ
ಚೆಕ್ ಮಾಡಿಸಿ ಏನಾಗುತ್ತೆ.
ತಿಳಿ ಹಾಕಿಲ್ವಾ?
ಇವಾಗ ಹಾಕಿ
ಅಲ್ಲ, ತಿಳಿ ಹಾಕಬೇಕು, ಕಚ್ಕೋಬೇಕು ತಾನೇ ಇದು.
ಇಮಿಡಿಯೇಟ್ಲಿ ಕಚ್ಕೊಂತದ,
ಹ್ಮ್, ನಾನು ಹಾಕ್ಸಿದ್ದೀನಪ್ಪ. ಹ್ಮ್,
ಯಾರು ಇಮಿಡಿಯೇಟ್ಲಿ ಕಚ್ಕೊಂತದಂತ
ಹೇಳ್ತೀನಿ ತಡಿ.
ಬರೋಣ ಒಂಚೂರು. ಇವಾಗ ಹಾಕಿರೋದು ಈ ಕಡೆ ಬಾ.
ನೋಡಿ,
24 ಅವರ್ಸ್ ಸೆಟ್ ಆಗ್ಬೇಕಂದ್ರೆ ಸಿಮೆಂಟ್.
ಇದಕ್ಕೆ ಡಬ್ಬಿ ಹಾಕ್ಬೇಕಲ್ವಾ?
ಸಂಜೆ ಅದು 20 ಅಲ್ಲಿ ಯಾವ ನೋಡ್ಕೊಂಡು ಇದು ಮಾಡ್ಕೋಬೇಕು.
ಸಣ್ಣ
ಸೆಟ್ ಹಾಕಿ
ಮಾಡಿ ಮಾಡಬೇಕು.
ಇದಕ್ಕೆ ಸಣ್ಣದೇ ಹಾಕ್ತಾರ?
ಇಲ್ಲ, ಏನಿಲ್ಲ.
ಆ ತರಕ್ಕೆ ಇರೋ ಡಬ್ಬಿಗಳನ್ನ ಕುರ್ಚಿ ಹಾಕಿ.
ತೆಗಿಯಪ್ಪ ಇದೊಂದು ಓಪನ್ ಮಾಡಿ.
ಅಣ್ಣ, ಇರಿ ಅಣ್ಣ, ತುಳಿಬೇಡಿ.
ಹೋದ್ರೆ ನಾವೇ ಒಂದು ತಂದು ಕೊಡ್ತೀವಿ.
ಹೋದಲ್ಲ ಅಣ್ಣ, ಕೆಲಸ ನಮ್ಮ ಹಂಗೆ ಇರ್ತದೆ.
ಆಯ್ತು ಆಯ್ತು,
ನೋಡ್ರಪ್ಪ ಅಲ್ಲಿ ತೆಗಿ ಅಡಿಕೆ.
ನಾವು ಎಸ್ಟಿಮೇಟ್ ಕೊಡ್ತೀವಿ,
ಜಲ್ಲಿ ತೆಗಿಯಪ್ಪ, ಜಲ್ಲಿನ.
ಇಲ್ಲ ಇಲ್ಲಿ ಇಲ್ಲಿ ಇಲ್ಲಿ.
ಜಲ್ಲಿ ಗುರು, ಜಲ್ಲಿ ಎಲ್ಲ ಗುರು.
ಹಲೋ,
ಅಲ್ಲ, ಜಲ್ಲಿ ಎಲ್ಲದೆ. ಅಲ್ಲ, ಕಂಡಕ್ಟರ್ ನೀನ್ ಈಗ ಹೇಳ್ದಲ್ಲ ಜಲ್ಲಿ ಹಾಕಿದ್ದೀನಿ ಅಂತ. ಈಗ ಹಾಕಿದ್ದೀನಿ ಅಂತ ಹೇಳಿದ್ರೆ ಸರ್, ಜಲ್ಲಿ ಸರ್ ಇದು. 21 ಜಲ್ಲಿನೇ ಹಾಕಿಲ್ಲ, 41 ಜಲ್ಲಿನೇ ಹಾಕಿಲ್ಲ.
ಆಮೇಲೆ ಇದು ಮಟ್ಟಿ ಮಾಡ್ಕೊಂಡು ಇರೋ ಒಂದ್ಸೆ ಇರಪ್ಪ, ಹಲೋ ನಿಮಿಷ ಇರೋ ಹೆಂಗೋ.
ಮಡ್ಡಿ ಮಾಡ್ತಾರಲ್ಲ, ಮಡ್ಡಿ ಮಾಡಾದ್ಮೇಲೆ ಎಷ್ಟು ಥಿಕ್ನೆಸ್ ಕೊಡ್ತಾರೆ ಗೊತ್ತಾ? ಇಲ್ಲ, ಥಿಕ್ನೆಸ್ ನೋಡಿ, ಮಡ್ಡಿಗಳಿಗೆ ಎಷ್ಟು ಕೊಡ್ತಾರೆ ಅದನ್ನ. ಮಡ್ಡಿ ಆಯ್ತಾ, ಅರ್ಧ ಇಂಚ್, ಅರ್ಧ mm 2 ಕೊಡ್ತೀವಿ. ಒಂದ್ ಇಂಚಲ್ಲ, ಒಂದ್ ಇಂಚಲ್ಲಿ ಮಡ್ಡಿ ಕೊಡೋದಿಲ್ಲ ಆಯ್ತಾ? ಈಗೇನಾಗುತ್ತೆ ಇಷ್ಟು ಈಗ ಜಲ್ದಿ ಇಲ್ಲ ಅಂತಂದ್ರೆ ಕೊಡಲ್ಲ.
ಅಲ್ಲ, ಜಲ್ಲಿ ಜಲ್ಲಿ ಹೋಗ್ಲಪ್ಪ. ಅದಲ್ಲ.
ಈಗ ಅವ್ನು ಮಾಡಿರೋ ಥಿಕ್ನೆಸ್ ಎಷ್ಟು ಕೊಡ್ಬೇಕಾಗ್ತದೆ? ಅವನು ಮಾಡ್ರ ಹಾಕಿದ್ರಲ್ಲ, ನಾವು 1 mm
ವಾಸ್ತವ ಬಿಡಿ ಸರ್.
ಅದು ಇದೆ.
ಇದು ಇಲ್ಲಿ ಇಲ್ಲಿ. ಮಾಮೂಲಿ ಸುಮ್ಮನೆ ಮೇಲ್ಗಡೆ ಡೆಮಾಲಿಷ್ ಮಾಡಿ ಹಾಕಿರೋ ಒಂದೇ ಒಂದು ಜಲ್ಲಿ ಇದೆ ಸರ್ ಇದು. ಒಂದೇ ಒಂದು ನೋಡಿ, ಒಂದೇ ಒಂದು ಜಲ್ಲಿ,
ಎಷ್ಟು ಜಂಪ್ ಆಯ್ತು ಥಿಕ್ನೆಸ್.
ಯಾಕೆ ಈ
ಒಂದೇ ಒಂದು
ಈಗ ಥಿಕ್ನೆಸ್ ಏನ್ ಮಾಡ್ತಾನೆ?
ತರ ಈಗ ಜಲ್ಲಿ ಹಾಕ್ದಲೆ ಹಿಂಗೆ ಮಾಡಿದ್ರೆ ಇದ್ರದ್ದು ಕ್ವಾಲಿಟಿ
ನೋಡಿ ಇಲ್ಲಿ.
ಕೊಡಲ್ಲ ಅದನ್ನ, ಅವನು ಕೊಡಲ್ಲ. ಈಗ ಏನ್ ಮಾಡಿದಾನೆ, ಮಡ್ಡಿ ಹಾಕಿ ಅಷ್ಟೊಂದೇನ್ ಮಾಡಿದಾನೆ, ಅವನು ಹೋಗಿದೆ ಈಗ ಮಸ್ತಾಗಿಲ್ಲ. ಮಡ್ಡಿ ಜಲ್ದಿ ಹಾಕಿದ್ರೆ ಅವ್ನು ಇನ್ನೂ ಕಮ್ಮಿ ಆಗ್ತಾ ಇತ್ತು ಅವನಿಗೆ. ಏನ್ ಒಂದೇ ಒಂದು ಚಿಕ್ಕ ಲೇಯರ್ ಎರಡು ಬಿಟ್ಟಿದ್ರೆ ಮುಗ್ದೋಗ್ತಿತ್ತು. ಅವನೇನ್ ಮಾಡಿದಾನೆ, ಮಡ್ಡಿ ಹಾಕ್ಬಿಟ್ಟು ಮಾಡಿದಾನೆ, ಅವನು ಹೋಯ್ತು.
ಕ್ವಾಲಿಟಿ ಸಮಸ್ಯೆ ಆಗಲ್ವಾ?
ಜಾಸ್ತಿ
ಪಾಪ ನೀನೇ ಮನೆ ತಂದಕ್ಕಾಗಲ್ಲ, ಅವ್ರು ಕೊಡ್ಸ್ಬೇಕು, ನೀನ್ ಹಾಕ್ಬೇಕು.
ತಿರುಗಿ ಮಾಡ್ತಾರೆ, ಮಾಡ್ತಾ ಆಟೋಮೆಟಿಕಲಿ ನಮ್ಗೆ ನಾವೇನ್ ಮಾಡಿದ್ವಿ, ಇಷ್ಟು ಮೇಲ್ ಬರ್ಬೇಕು ಅಂತ ಲೆಕ್ಕ ಕೊಟ್ಟಿರ್ತೀವಿ. ಈ ಹೈಟ್ ಬರ್ಬೇಕು. ಅವನೇನ್ ಮಾಡ್ತಾನೆ, ಮಡ್ಡಿ ಜಾಸ್ತಿ ಮಾಡ್ತಾನೆ, ಸಿಮೆಂಟು ಮಡ್ಡಿ ಜಾಸ್ತಿ.
ನೀವು ಒಂದ್ ನಿಮಿಷ ಇರೋ, ನೀನು ಯಾಕೋ ಸುಮ್ಮನೆ ಗಲಾಟೆ ಮಾಡ್ತೀಯ ಇಲ್ಲಿ? ಸರ್, ಇಲ್ಲಿ ಒಂದು ನನ್ಗೆ ಗೊತ್ತಾಯ್ತು ಅವನ್ ಏನ್ ಟ್ರಿಕ್ ಮಾಡಿದಾನೆ ಇಲ್ಲಿ ಅಂತ. ನಿಮ್ಗೂ ನನ್ಗಿನ ಭಯ ಗೊತ್ತಾಗಿರುತ್ತೆ ಏನ್ ಟ್ರಿಕ್ ಮಾಡಿದಾನೆ ಅಂತ ಅಂದ್ರೆ, ಜಲ್ಲಿ ಹಾಕ್ಬೋದಾಗಿತ್ತು. ಯಾಕೆ ಜಲ್ಲಿ ಹಾಕ್ಲಿಲ್ಲ ಅಂತ ಅಂದ್ರೆ, ಡೆಬ್ರೀಸ್ ನ ಬಳಸ್ಕೊಂಡಿರೋ ಕಾರಣಕ್ಕಾಗಿ ಜಲ್ಲಿ ಹಾಕೋದಕ್ಕೆ ಅವಕಾಶನೇ ಬಂದಿಲ್ಲ ಇಲ್ಲಿ. ನೀವೇ ಹೇಳ್ದಂಗೆ ಜಲ್ಲಿ ಹಾಕೊಂಡಿದ್ರೆ ಇನ್ನೊಂದ್ ಸ್ವಲ್ಪ ಮೇಲೆ ಬಂದ್ಬಿಡ್ತಾ ಇತ್ತು. ಇವನು ಈ ಡೆಬ್ರೀಸ್ ನ ಆಚೆ ಕಡೆ ಕಳಿಸಿ ಜಲ್ಲಿ ಹಾಕ್ಬೇಕಾಗಿರೋದನ್ನ ಮಾಡ್ದಲೆ ಇವತ್ತು ಈ ಡೆಬ್ರೀಸ್ ನ ಇಲ್ಲಿ ಹಾಕೊಂಡು ಇದ್ರ ಮೇಲ್ಗಡೆ ಅದನ್ನ ಹಾಕಿ ಮಾಡ್ತಾ ಇದ್ದಾನೆ.
ಅದೇನಪ್ಪ ಕಾಂಟ್ರಾಕ್ಟರ ಯಾರಿಗೈತೆ?
ಸರಿಯಾ ಇದು? ಮತ್ತೆ ಜಲ್ಲಿಗೂ ಡೆಬ್ರೀಸ್ ವ್ಯತ್ಯಾಸ ಇಲ್ಲ, ಎರಡು ಈಕ್ವಲ್ ಆಗಿದೆಯಾ?
ಮಾಡ್ತಾನೆ,
ಮಾಡ್ತಾನೆ.
ಲೇಯರ್ ಕಟ್ಬಿಟ್ಟು ಮಾಡೋದು. ಬಟ್ ಇದ್ರಲ್ಲಿ ಏನಾದ್ರೆ ಸ್ಟ್ರೆಂತ್ ಇದ್ರಲ್ಲಿ ಜಾಸ್ತಿ ಇರ್ತದೆ. ಇದರಲ್ಲಿ ಕೆಳಗೆ 12 mm ಇರ್ತದೆ. ಇದರಲ್ಲಿ ಪ್ಲಾಸ್ಟಿಕ್ ಕಂಟೆಂಟ್ ಇರ್ತದೆ. ಏನ್ ಮಾಡ್ತಾರೆ, ಕುಟ್ಟಿದಾಗ ಜಾಸ್ತಿ ಏನಾಗುತ್ತೆ, ಇನ್ನೂ ಕಾಂಪ್ಯಾಕ್ಟ್ ಆಗ್ಬಿಡುತ್ತೆ. ಅದ್ರ ಮೇಲೆ ಲೇಯರ್ ಹಾಕ್ತಾನೆ. ಲೇಯರ್ ಹಾಕಿದಾಗ ಏನಾಗುತ್ತೆ, ಇನ್ನೂ ಗಟ್ಟಿ ಸರ್ಫೇಸ್ ಬರ್ತದೆ ಇದಕ್ಕೆ.
ನೀರೇ ಇಲ್ಲ ಕಣ್ಗುರು, ಬಾತ್ರೂಮ್ ಹೋಗಕ್ಕೆ ಮಕ್ಳಿಗೆ.
ಗಟ್ಟಿ ಸರ್ಫೇಸ್ ಬರ್ತದೆ.
ಜಲ್ಲಿಗೆ ಜಲ್ಲಿ ಉತ್ತಮನ ಅಂದ್ರೆ ಡೆಬ್ರಿಸ್ ಉತ್ತಮನ?
ಈಗ ಇದು ಅಲ್ಲ, ಇದನ್ನೇನ್ ಮಾಡ್ತಾನೆ, ಜಲ್ಲಿ ಇದನ್ನ ಹಾಕಿದ್ರೆ ಇನ್ನೂ ಉತ್ತಮನೇ. ಯಾಕಂದ್ರೆ ಇದು ಕಾಂಕ್ರೀಟಿಂಗ್ ಸೇರ್ಕೊಂಡಿರ್ತದೆ, ಇದರಲ್ಲಿ ಆಮೇಲೆ ಬೈಂಡಿಂಗ್ ಆಗಿರ್ತದೆ. ಆ ಕಾಂಕ್ರೀಟಿಂಗ್ ಚೆನ್ನಾಗಿ ಕುಟ್ತಾನೆ. ಅದನ್ನ ಕುಟ್ಟಾಗ ಏನಾಗುತ್ತೆ, ಒಂದು ಲೇಯರ್ ಆಫ್ ಕಾಂಕ್ರೀಟ್ ಜಾಸ್ತಿ ಬರ್ಕೊಳ್ತದೆ.
ಹಂಗ್ರ ಸರ್ ನೀವು ಹೇಳ್ತಾರೆ.
ಆಮೇಲೆ ಮಡ್ಡಿ ಬೀಳ್ತಾನೆ, ಮಡ್ಡಿ ಹಾಕ್ತಾನೆ. ಮಡ್ಡಿ ಹಾಕಿದಾಗ ಏನಾಗುತ್ತೆ, ಸ್ಟ್ರೆಂತ್ ಕರೆಕ್ಟ್ ಜಾಸ್ತಿನೇ ಇರ್ತದೆ ಇದರಲ್ಲಿ.
ಓಕೆ, ಸೂಪರ್ ಅಲ್ವಾ? ಹಂಗಿದ್ಮೇಲೆ ಇಲ್ಲಿ 30,000 ರೂಪಾಯಿದು ಎಸ್ಟಿಮೇಷನ್ ಯಾಕೆ ಮಾಡಿದ್ರಿ?
ಇಲ್ಲ, ಅದು ಮಾಡ್ಲಿ ಅಲ್ಲಲ್ಲ.
ಅವ್ನು ಯಾಕೆ ಎಸ್ಟಿಮೇಷನ್ ಮಾಡ್ದ ಅವನು?
ಈಗ ಅವನು ಓಪನ್ ಮಾಡಿದಾಗ ಅವನೇನಾದ್ರೂ ಕೆಳಗಡೆಯಿಂದ ಏನಾದ್ರೂ ಓಪನ್ ಮಾಡಿತ್ತು ಅಂತಂದ್ರೆ ಜಲ್ಲಿ ರಿಕ್ವೈರ್ಡ್ ಇರ್ತದೆ, ಜಲ್ಲಿ ಹಾಕ್ಬೇಕಾಗ್ತದೆ. ಅವ್ನು ಜಲ್ಲಿ ಹಾಕಿರ್ಲಿಲ್ಲ ಅಂತಂದ್ರೆ ಇದು ನಾವು ಕೊಡಲ್ಲ, ಇದನ್ನ ಕೊಡಕ್ ಬರಲ್ಲ. ಯಾಕಂದ್ರೆ ನಾನು ಇನ್ನೂ ಬಿಲ್ ಮಾಡಿಲ್ಲ. ಇದನ್ನೆಲ್ಲ ಎಲ್ಲ ಮುಗಿದಾದ್ಮೇಲೆ ನಾನೇ ಬಂದು ನಿಂತು ಚೆಕ್ ಮಾಡಿದೆ ಅದನ್ನ ಒಂದೊಂದನ್ನು ಚೆಕ್ ಮಾಡಿ.
ಸರ್, ಕೆಳಗಡೆ ಆಮೇಲೆ ಎಲ್ಲಿ ಜಲ್ದಿ ನೋಡ್ತೀರಾ ನೀವು?
ಅಲ್ಲಲ್ಲ, ಎಲ್ಲಿ ನೋಡಿ ಈಗ ಜಲ್ಲಿ
ಅದೇನ್ ಹೇಳ್ತೀರಾ ಸರ್ ಅದು? ಹೆಂಗ್ ಚೆಕ್ ಮಾಡ್ತೀರಾ ಅವಾಗ? ಟೇಸ್ಟ್ ಒಂದ್ ಬಂದ್ ತಿರ್ಗಾ ಚೆಕ್ ಮಾಡ್ತಾನ. ಅದೇನ್ ಹೇಳ್ತೀರಾ? ನಿಮ್ಗೆ ಜ್ಞಾನ ಆಯ್ತಾ? ಹೋಗ್ಲಿ, ಟೇಸ್ಟ್ ಯಾರು ತಿರ್ಗಾ ಚೆಕ್ ಮಾಡ್ತೀರಾ?
ನೋಡಿ
ನಾವ್ ಎತ್ತಿಸಿದ್ಕೆ ಗೊತ್ತಾಯ್ತು, ತಿರ್ಗಾ ಎತ್ತಿಸ್ತಿದ್ರ ನೀವು?
ಜಲ್ಲಿ ಸ್ವಲ್ಪ ಜಲ್ಲಿಗೆ ಪ್ಲೇಸ್ ಇಕ್ಕಾಗುತ್ತಪ್ಪ. ಏನ್ ಮಾತಾಡ್ತಾರೆ ಸರ್?
ಏನ್ ಕತೆ ಕಟ್ತೀರಾ ಸರ್?
ರೋಡ ಹೋಗ್ಲಿ ಕುಯ್ದ್ಬಿಟ್ಟು ಡ್ರಿಲ್ಲಿಂಗ್ ಮಾಡಿ ಎಷ್ಟು ಪರ್ಸೆಂಟ್ ಐತೆ ಜಲ್ಲಿ, ಎಷ್ಟು ಪರ್ಸೆಂಟ್ ಜಸ್ಟ್ ಐತೆ
ಕಟ್ಬೇಕು ಕತೆನ, ಹಿಂಗಲ್ಲ ಕತೆ ಕಟ್ಟೋದು.
ಈಗ ನೀವು ಈಗ
ಚೆಕ್ ಮಾಡಕ್ ಜಲ್ಲಿ ಇಡ್ಲಿ
ಹೇಳ್ತವ್ರು ಚೆನ್ನಾಗಿ ಹೇಳಿದ್ರಿ ಬಿಡಿ, ಯಾರ್ದಾರ ಕೇಳೋರ್ಗೆ.
ಇಲ್ಲಿ ನೋಡಿ, ಆ ಮಾಟ್ರ್ ಎಷ್ಟು ಹಾಕಿದೆ ನೋಡಿ.
ನೋಡಿ ಸರ್ ಅಲ್ಲಿ ಸಾ ಮಾಟ್ರು ಬೇಡ ನಮ್ಗೆ, ಜಲ್ಲಿ
ಅಲ್ಲಲ್ಲ, ಮಾಟ್ರ್ ಎಷ್ಟು ಹಾಕಿದೆ, ಎಷ್ಟು ದಪ್ಪ ಹಾಕಿದಾನೆ ಮಾಟ್ರ್ ನೋಡಿ.
ಲಾಸ್ಟ್ ಚೆಕ್ ಮಾಡ್ತೀನಿ ಅಂದ್ರೆ ಹೆಂಗ್ ಲಾಸ್ಟ್
ಹಾಕೈತಾ
ಎಸ್ಟಿಮೇಟ್ ಮಾಡಿರೋದು ಹಾಕಿಲ್ಲ.
ಚೆಕ್ ಮಾಡಕೈತೆ ಸರ್ ಅದು?
ಜಲ್ಲಿ ಏನ್ ಎಸ್ಟಿಮೇಟ್ ಐತೋ ಅದನ್ನ ಎಸ್ಟಿಮೇಟ್ ಕೊಡಿ ನಮ್ಗೆ.
ಡೆಬ್ರಿಸ್ ಇದನ್ನ ಆಚೆ ಎತ್ತಾಕೋದಕ್ಕೆ ದುಡ್ಡು ಮಾಡಿದ್ದೀರಾ, ಅದಕ್ಕೆ ಎಸ್ಟಿಮೇಟ್ ಮಾಡಿದ್ದೀರಾ.
ಅಂದ್ರೆ
ಡೆಬ್ರಿಸ್ ಎತ್ತಿ ಆಚೆ ಹಾಕೋದಕ್ಕೆ, ಅದನ್ನ ಆಚೆ ಹಾಕೋದು ದುಡ್ಡು ಸೇವ್ ಮಾಡ್ಕೊಂಡ್ರು, ಜಲ್ಲಿ ಹಾಕೋದು ದುಡ್ಡು ಸೇವ್ ಮಾಡ್ಕೊಂಡ್ರು. ಅದನ್ನ ಆಚೆ ಎತ್ತಾಕೋದಕ್ಕೂ ಎಸ್ಟಿಮೇಟ್ ಮಾಡಿದ್ದೀರಾ.
ಹೌದು, ಡೆಬ್ರಿಸ್.
ನೋಡಿದ್ರೆ ಸೇವಿಂಗ್ಸ್ ಎಲ್ಲೆಲ್ಲಿ ಇರ್ತದೆ, ಆ ಸೇವಿಂಗ್ಸ್ ನಾವು ಕಟ್ ಮಾಡಿ ಎಲ್ಲಿ ಬೇರೆ ಮಾಡಿಸ್ಬೇಕು ಅಂತ ನೋಡ್ತಾ ಇರ್ತೇನೆ.
ಸರ್, ನೀವು ಹೆಂಗ್ ಚೆಕ್ ಮಾಡ್ತೀರಾ?
ಸರ್, ಅದೇನ್ ಸೇವಿಂಗ್ಸ್ ಏನ್ ಮಾಡಿ ಏನ್ ಪ್ಲಾನಿಂಗ್ ಇದೆಯೋ ಸರ್ ಅದ್ ಮಾಡಿ.
ಇಲ್ಲಿ ಇದಕ್ಕೆ ಒಂದ್ ನಿಮಿಷ, ಕಟ್ ಮಾಡೋದಿಲ್ಲ ಇರಪ್ಪ, ಒಂದ್ ನಿಮಿಷ
ಯಾಕೆ ಸರ್?
ಎಲ್ಲ ತೋರಿಸಿ ಸುಮ್ಮನೆ ರಂಗಣ್ಣ.
ಕಟ್ ಮಾಡಕ್ ಮುಂಚೆ, ಒಂದ್ ನಿಮಿಷ ಇರೋ ತಿರ್ಗಾ. ಕಟ್ ಮಾಡಕ್ ಮುಂಚೆ ಎಕ್ಸ್ಟ್ರಾ ಏನ್ ಮಾಡಿದಾರೆ ಹೇಳಿ ಸರ್ ಅವರು ಈ ಬಿಲ್ಡಿಂಗಿಗೆ?
ಯಾವ್ದನ್ನ
ಪಾಪ ಪುಣ್ಯಾತ್ಮರು ಇವರು ಯಾರು
ನೋಡಿ, ಇದೆಲ್ಲ ತೆಗ್ದಿದ್ದಾರೆ. ಇದೆಲ್ಲ ಯಾವ್ದು ಫಸ್ಟ್ ಹೆಂಚಿಟ್ಟಿದ್ದಲ್ಲ, ಹೆಂಚಿರ್ಬೇಕಾದ್ರೆ ಮೇಲೆಲ್ಲ ತೆಗೆದು ಅದನ್ನ
ಎಸ್ಟಿಮೇಷನ್ ಆಗಿದೆ ತೆಗೆಯೋದಕ್ಕೆ ದುಡ್ಡಿದೆ.
ಎಸ್ಟಿಮೇಟ್ ಇದನ್ನ ಇದೆ, ಅದು ಕೊಟ್ಟಿದ್ದಾನೆ ಅದನ್ನ ಮ್ಯಾಂಗ್ಳೂರ್ ಟೈಲ್ಸ್ ಏನಿದೆ ತೆಗೆದು.
ಹಾ ಹೌದು, ನಾನು ಕೇಳ್ತಾ ಇರೋದು ಎಕ್ಸ್ಟ್ರಾ ಏನ್ ಮಾಡಿದ್ದಾರೆ ಕೆಲಸ?
ಈಗ ಇದರಲ್ಲಿ ಎಕ್ಸ್ಟ್ರಾ ಅಂತಂದ್ರೆ ಏನು ಮಾಡಿಲ್ಲ ಇದರಲ್ಲಿ.
ನೀವು ಒಂದು ನಾವು ಉಳಿಸಿದ್ರೆ ಇನ್ನೊಂದ್ ಕಡೆ ನಾವು ಬಳಸಿ ಕೆಲಸ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ಹಂಗಾಗಿ ಈ ಬಿಲ್ಡಿಂಗ್ಗೆ ಈ ಪ್ರಕರಣಕ್ಕೆ ಮಾತಾಡಿ.
ಹೌದು,
ಇವನು ಈ ಬಿಲ್ಡಿಂಗ್ ಸಂಬಂಧಪಟ್ಟಂಗೆ ಎಕ್ಸ್ಟ್ರಾ ಏನ್ ಕೆಲಸ ಮಾಡಿದಾನೆ?
ಈಗ ಎಕ್ಸ್ಟ್ರಾ ಅಂತ ಏನು ಕೆಲಸ ಮಾಡಿಲ್ಲ ಇದರಲ್ಲಿ. ಏನ್ ಕೊಟ್ಟಿದ್ರು ಅದರಲ್ಲಿ ಏನ್ ಗೊತ್ತಾ, ಎಕ್ಸ್ಟ್ರಾ ಇದ್ರಲ್ಲಿ ಏನ್ ಇರ್ತದೋ ಅದನ್ನ ಮಾತ್ರ ಮಾಡ್ತಾನೆ ಅವನು.
ಈ ಬಿಲ್ಡಿಂಗ್ ಅಲ್ಲಿ ಏನು ಎಕ್ಸ್ಟ್ರಾ ಮಾಡಿದ?
ಅದರಲ್ಲಿ ಏನಾದ್ರೂ ರಿಪೇರೀಸ್ಗಳೇನು ಜಾಸ್ತಿ ಬಂತು ಅಂತಂದ್ರೆ ಸ್ವಲ್ಪ ಮಾಡ್ಕೊಡಪ್ಪ, ಅದನ್ನ ಮಾನವ ದೃಷ್ಟಿ ಮಾಡ್ಕೊಡೋದನ್ನೆಲ್ಲ ಅಲ್ಲಿ ಅಷ್ಟು ಮಾಡ್ಕೊಡು ಅಂತ ಹೇಳ್ತೀನಿ.
ನಮ್ಗೆ ಮಾನವೀಯತೆ ಬೇಕೇ ಇಲ್ಲ. ನಾವೆಲ್ಲ ಅಮಾನವೀಯ ಜನರು, ಮಾನವೀಯತೆ ನಮ್ಗೆ ಬೇಕೇ ಇಲ್ಲ. ನಮ್ಗೆ ಬೇಕಾಗಿರೋದು ಸರ್ಕಾರ ನಿಗದಿಪಡಿಸಿರುವಂತ ಸರಿಯಾದ ಅಮೌಂಟ್ 2.5 ಲಕ್ಷ ರೂಪಾಯಿ ಬಳಸಿ, 3 ಲಕ್ಷ ರೂಪಾಯಿನ ಬಳಸಿ ಕೆಲಸ ಮಾಡುವಂತದ್ದು. ಇಲ್ಲಿ ಆ ಕೆಲಸ ನನಗೆ ಹೇಳಿ ಅಣ್ಣ, ಈಗ ಅವ್ರು ಹೇಳ್ತವ್ರೆ 2.5 ಲಕ್ಷ ರೂಪಾಯಿ ಪ್ಲಸ್ ಟ್ಯಾಕ್ಸ್ ಕೆಲಸ ಇದು. ಈಗ ಬಹುತೇಕವಾಗಿ ಅವ್ರು ಕೆಲಸ ಮಾಡಿದ್ದಾರೆ.
3 ಲಕ್ಷ ರೂಪಾಯಿ ಕೆಲಸ.
ಈಗ ಟೈಲ್ಸ್ ಕೆಳಗಡೆ ಇಲ್ಲ, ಆಮೇಲೆ ಏನ್ ಗೊತ್ತಾ, ಟೈಲ್ಸ್ ಹಾಕೋದಕ್ಕೆ ಮುಂಚೆನೆ ಜಲ್ಲಿ ಹಾಕೊಂಡು ನೀಟಾಗಿ ಬಂದೋಬಸ್ತಾಗಿ ಇದನ್ನ ಮಾಡ್ಕೊಳ್ಳೋದಕ್ಕೆ 30,000 ರೂಪಾಯಿ ಎಸ್ಟಿಮೇಷನ್ ಮಾಡಿದ್ದಾರೆ.
ಈಗ ಸರ್, ಈಗ ಏನು ಈಗ ಕೆಲಸ, ಈಗ ನಾವೇನು ಅವತ್ತು AWಗೆ ದೂರು ಮಾಡಿದ್ವಿ KR ಪಕ್ಷ ಕಡೆಯಿಂದ, ನಾವು ಕೂಡ ಫೋನ್ ಮಾಡಿ ಕೇಳಿದಾಗ.
ಬಂದಿದ್ದಾರೆ. ಬಂದಾಗ ಕೇಳಿದ್ರು ಕೂಡ ಅವ್ರು ಸಮರ್ಥಿಸ್ಕೊಂಡು ಹೋದ್ರು.
ಇರು ಪುಟ್ಟ, ಇರು ಪುಟ್ಟ.
ಅವತ್ತು ಇದು ಟೈಲ್ಸೇ ಇಲ್ಲ, ನಾವು ಅದೇ ಮುಂಗಡವಾಗ ಆ ರೂಮಲ್ಲಿ ಹಾಕೊಂಡಿದ್ದೀವಿ ಅಂತ ಹೇಳಿ ಇವ್ರು ಹೇಳಿದ್ದಾರೆ.
ಇನ್ನೊಂದು ಸರ್, ಇದನ್ನ ಕೇಳಿಸ್ಕೊಳ್ಳಿ, ಬಹಳ ಗಂಭೀರವಾಗಿರೋದು ಇದು.
ಕೇಳಿ ಅವತ್ತು ಹೇಳಿದ್ರು ಇಲ್ವಾ ಅಂತ.
ಹೋದ್ ಸರಿ ಹೋದ ವರ್ಷದಲ್ಲಿ ಒಂದೇ ಒಂದು ರೂಮ್ ಮಾತ್ರ ಟೈಲ್ಸ್ ಹಾಕೊಂಡಿದ್ರು ಅದಕ್ಕೆ, ಆಯ್ತಾ?
ಬಾರಪ್ಪ ಮುಂದೆ ಸಿಕಂದರ್.
ಈ ವರ್ಷ ಏನ್ ಮಾಡಿದ್ರು, ಈಗ ಇದನ್ನ ಹಾಕೊಡ್ತೀನಿ ಅಂತಂದ್ರು. ಅದಕ್ಕೆ ನಾನು ಸ್ವಲ್ಪ ನೋಡಿದೆ ಇದನ್ನ ಸಮರ್ಸ್ಕೊಂಡೆ. ಎಸ್ಟಿಮೇಟ್ ಏನ್ ಮಾಡಿದ್ದಾರೆ ಹೋದ ವರ್ಷ ನಾನಿದ್ದೆ ಅಂದ್ರೆ ಅವಾಗ ಬಂದ್ಬಿಟ್ಟಿದೆ ನಾನು, ಆಗ ತಾನೇ ಎಂಟ್ರಿ ಆಗಿದ್ದು, ಆಗ ಏನಾಯ್ತು, ಆ ಎಸ್ಟಿಮೇಟ್ ನೋಡಿದೆ, ಎಸ್ಟಿಮೇಟ್ ಅಲ್ಲಿ ಒಂದ್ ರೂಮ್ ಕೊಟ್ಟಿದ್ದಾರೆ.
ಹೋದ ವರ್ಷ ನೀವೇ ಇದ್ರಾ? ಆ ಬಿಲ್ ಮಾಡಿದ್ ನೀವೇ ಹಂಗಾರೆ? ಸರ್ ನನ್ಗೆ ಅನ್ನಿಸ್ತಿದೆ ನೀವು ಹಿಂಗೆಲ್ಲ ಮಾತಾಡೋದು ಹಿಂಗೆಲ್ಲ ಆಡೋದು ನೋಡಿದ್ರೆ ನಾವು ನಿಮ್ ತರಕೆ ಆಡ್ಬೇಕಂತ. ನಾವು ಆಕ್ಚುಲಿ ಸ್ವಲ್ಪ ಗೌರವ ಘನತೆಯಿಂದ ನೀವು ಒಬ್ರು ಅಧಿಕಾರಿ ಅಂತ ಹೇಳಿ ನಾವು ಒಂದಷ್ಟು ಗೌರವ ಘನತೆಯಿಂದ ನೀವು ನಮ್ಮೂರಿಗೆ ಬಂದಿರ ಅಂತ ಹೇಳಿ ನಡ್ಕೋತಾ ಇದೀವಿ. ಬಟ್ ಆ ಬಿಲ್ಲು ನೀವೇ ಮಾಡಿದಿರೋದು, ಆ ಕಟ್ಟಡದು ಅಂತ ನಂಗೆ ಅನಿಸ್ತಾ, ಅದಾದ್ಮೇಲೂ ನೀವು ಈ ತರ ಕೆಲಸ ಇಲ್ಲಿ ಮಾಡ್ತಾ ಇದೀರಾ ಅಂತ ಅಂದ್ರೆ ನನ್ ಕೊಟ್ಟಲ್ಲಿ ನಾವು ನಿಮ್ ತರಕೆ ಆಡ್ಬಿಡ್ಬೇಕು ಅಂತ ಅನಿಸ್ತಾ ಇದೆ
ಇಲ್ಲ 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 ನೋಡಿ, ಅದನ್ನ ಹೋದ್ ಸರಿ ಎಸ್ಟಿಮೇಟ್ ಅಲ್ಲಿ ಒಂದೇ ಒಂದು ರೂಮ್ ಕೊಟ್ಟಿದ್ದಾರೆ.
ಸರ್. ಹೋದಲ್ಲ ಎಸ್ಟಿಮೇಶನ್ ಅಲ್ಲಿ 30-40 ಸಾವಿರ ಇದನ್ನೇ ಮಾಡ್ತಿರಲ್ಲ ಸರ್.
ಹೋದ್ ಸರಿ ಎಸ್ಟಿಮೇಷನ್ ಅಲ್ಲಿ ಅಲ್ಲಲ್ಲ, ಹೋದ್ ಸರಿ ಎಸ್ಟಿಮೇಷನ್ ನಾನು
ಇಲ್ಲೇನೆ 30,000 ರೂಪಾಯಿ ಕೆಲಸ ಮಾಡಿಲ್ಲ, ಅದಕ್ಕೆ 70,000 80,000 ರೂಪಾಯಿ 80,000 ರೂಪಾಯಿ ಇದೇ ಎಸ್ಟಿಮೇಶನ್.
ಇದರಲ್ಲಿ
ಅದೇ ಎಸ್ಟಿಮೇಶನ್ ಕಾಪಿ ತೆಗೀರಿ ಹೋಗ್ಲಿ. ಆ ಎಸ್ಟಿಮೇಶನ್ ತೆಗೆದ್ರೆ ನೀವು 80,000 ರೂಪಾಯಿ ಇದೇ ಮಾಡಿರ್ತಾನೆ.
ಎಸ್ಟಿಮೇಷನ್ ಹೋದ್ ಸರಿ ಎಸ್ಟಿಮೇಷನ್ ಇಲ್ಲ, ಎಸ್ಟಿಮೇಷನ್
ನಮಗೆ ಇದ್ರಲ್ಲಿ 50,000 ರೂಪಾಯಿ ಕೆಲಸ ಅನಗತ್ಯವಾಗಿರೋದನ್ನ ಎಸ್ಟಿಮೇಶನ್ ಮಾಡಿದ್ರ.
ತರಬೇಕಲ್ವ ಸಾ? ಎಸ್ಟಿಮೇಟ್ ಕಾಪಿ ಆಯ್ತಲ್ಲ ಇಲ್ಲಿ ಓದಿಸ್ ನಮ್ಮ ಹತ್ರ.
ಅನಗತ್ಯವಾಗಿರೋದು 50,000 ರೂಪಾಯಿ.
ಈಗ ಸರ್ ಅವತ್ತು ಬಂದಿದ್ದ 4 ಕಿಟಕಿ ರಿಪೇರಿಗೆ ಹಾಕಿಲ್ಲ ಅಂತ ಹೇಳಿದ್ರು.
ಇನ್ನೂ ಸಹ ನನಗೆ ಬಂದಿಲ್ಲ.
ಇವರು ಸಮರ್ಥಿಸ್ಕೊಂಡು ಕೈ ನೀವು ಕರೆಕ್ಟ್ ಮಾಡೋದು ಬಿಡಿ ಅಂತ ಹೇಳಿದ್ರು.
ನೋಡಿ, ಏನ್ ಮತ್ತೆ ಏನ್ ಮಾತಾಡ್ತಾ ಇದ್ರ ನೀವು ಆತರ ಎಲ್ಲ ಬಂದೆ.
ಈಗ ಅದನ್ನೇ ಕರ್ಕೊಂಡೋಗಿ ಕಿಟಕಿ ತೋರಿಸ್ದೆ. ಈಗೂ ಕೂಡ ವಿಡಿಯೋ ಮಾಡಿದೀವಿ. ಕಿಟಕಿನಲ್ಲಿ ಗೆದ್ಲಿಕ್ಕೆ ಸಾಹೇಬರು ನೋಡಿದ್ರು, ಈಗೂ ನೋಡಿದ್ರೆ ನೋಡಿ ಎಲ್ಲ ಏನು ಮಾಡಿಲ್ಲ, ಅದು
ನೋಡು, ಈಗ ನೋಡಿ ತೋರ್ಸ್ಕೊ.
ನೋಡಿ ಮಾಡ್ಕೊಡ್ತೀನಿ ಅಲ್ಲ, ಅವ್ರು ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡೆ, ಎಲ್ಲ ಮಾಡ್ಕೊಡ್ತೀನಿ ಸರ್, ಯಾವ್ದು ಬಿಡಲ್ಲ ಅಂತ ಹೇಳ್ದ.
ಲಾಕು ಕೂತ್ಕೊತಾ ಇಲ್ಲ. ಅಲ್ಲ ಹೌದು, ಈಗ ನೋಡಿ ಇಲ್ಲಿ ಉದುರುತ್ತಾ ಇದೆ, ನೀವು ನೋಡಿರ್ಬೇಕು ಹಿಂದೆಗಡೆ.
ಹೌದು ಹೌದು ಹೌದು.
ಅದು ಆ ಬಿಲ್ಲಲ್ಲಿ ಇದೆ ಇಲ್ಲ ಹೇಳ್ಬಿಡಿ, ಅಷ್ಟೇ ಹೇಳ್ಬಿಡಿ. ಕಡಿ ಅವತ್ತು ಎಸ್ಟಿಮೇಟ್ ತೆಗೆದು ಆಮೇಲೆ ಕೊನೆಗೆ ನೀವೇನಂದ್ರೆ 4 ಕಿಟಕಿ ರಿಪೇರಿ ಹತ್ಕಣಪ್ಪ ಅಂತ 40,000 ರೂಪಾಯಿಗೆ ಅಂತ ಹೇಳಿದ್ರು. 4 ಕಿಟಕಿ 40,000 ರೂಪಾಯಿ ಅಂತ ಹೇಳಿದ್ರು. ಹೇಳಿದ್ರೆ ಹೇಳಿ, ಇಲ್ಲಾರೆ ಬೇಡ.
ಅಲ್ಲ, ಅದೇನ್ ಗೊತ್ತಾ, ನೀವು ಮಾಡಿರ್ತಾರೆ ಕೆಲಸ ಮಾಡಿದ್ರೆ ಮೇಲ್ ಮಾಡಿರ್ತಾರೆ ಅದನ್ನ.
ಹೋಲಿ, ಅದು ಆ ತರ ಮಾಡ್ಬೋದು ಅವರು.
ಈಗ ತಪ್ಪಾಗಿದೆ ಅದು ಹೇಳಿದ್ದೀನಿ ಅವನಿಗೆ, ಅದು ಮಾಡ್ಕೊಡ್ತೀನಿ ಅಂತ ಹೇಳಿದೆ ನನಗೆ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ.
ಅಲ್ಲ ಕೇಳಿದ್ರೆ ನಿಮ್ಮ ಮುಂದೆ ಏನವ ಹಾಕಿದ್ರು ಹೋಲಿ ಕೇಳಿದ್ರಲ್ಲ, ಮಾಡ್ಕೊಡ್ತೀವಿ ಬಿಡಪ್ಪ ಅನ್ಬೇಕಾ? ರೇ ನನ್ಗೆ ಗೊತ್ತಾದ ಎಷ್ಟು ಕೆಲಸ ಮಾಡ್ಸಿದ್ದೀನಿ ಅಂತ ಅವ್ರು ಅಂದ್ರೆ ಇಲ್ಲಿ ಹೇಳ್ಬಿಡಿ ನಿಮ್ಮ ಮುಂದೆ.
ಇಲ್ಲ ಅಂದ್ರೆ ಆಮೇಲೆ ನಾನು ಬಂದಿದ್ದೀನಿ ಅವನಿಗೆ,
ಆಮೇಲೆ ನೋಡಿ,
ಹಾ,
ಇದೆಲ್ಲ ಮಾತಾಡ್ಬೇಡ ನೀನು ಅಂತ, ಏನಿದ್ರೆ ಕೆಲಸ ಮಾಡು ಆಮೇಲೆ ಬರ್ಬೇಕು ಅಂತ ಹೇಳಿದ್ದೀನಿ ಅದನ್ನ.
ನಾವು ಇಲ್ಲಿ ಒಂದು ಶಾಲೆ ನಡೆಸ್ಬೇಕಾದ್ರೆ ಟ್ರಸ್ಟಿ ಮಾಡ್ಕೊಂಡು 10-10 ರೂಪಾಯಿನೂ ಕಾಲಿಡ್ ಕೈ ಹಿಡಿದು 20 ಲಕ್ಷ ರೂಪಾಯಿ ಸೇವ್
ಇಲ್ಲ ಇಲ್ಲ ಬಿಡದಿಲ್ಲ ಬಿಡಿ ಇದನ್ನ.
ಇವರು ಯಾಕೆ ಮಾತಾಡ್ತಾ ಇದಾರೆ ಅಂದ್ರೆ ಇವ್ರಿಗೆ ಮಾತಾಡೋದಕ್ಕೆ ರೈಟ್ಸ್ ಇದೆ, ಇವ್ರಿಗೆ ಮಾತಾಡೋ ರೈಟ್ಸ್ ಇದೆ.
ಮಾಡಿ ಬಂದ್ ಮಾಡ್ತಾ ಇದೀವಿ ಗೊತ್ತಾ? ಇನ್ನು ನನ್ನ ಮಕ್ಳು ಓದ್ತಾರ, ಇವ್ರ ಮಕ್ಳು ಓದ್ತಾರ, ಇವ್ರ ಮಕ್ಳು ಓದ್ತಾರ, ಏನೋ ಒಂದು ಶಾಲೆ ನಡೆಸ್ಬೇಕು ಅನ್ನೋ ದೃಷ್ಟಿ ಬಂದಿದ್ದೀವಿ.
ಅವ್ರ ಮಕ್ಕಳು ಓದ್ತಾ ಇಲ್ಲ ಅಂತ ಅಂದ್ರೂ ಈ ಶಾಲೆ ಉದ್ಧಾರ ಆಗ್ಲಿ ಅಂತ ಹೇಳಿ ಲಕ್ಷಾಂತರ ರೂಪಾಯಿನ ಇಲ್ಲಿ ಇನ್ವೆಸ್ಟ್ ಅಲ್ಲ ಸರಿ ಪಾಪ, ಅದು ಲಕ್ಷಾಂತರ ರೂಪಾಯಿನ ಇಲ್ಲಿ ದೇಣಿಗೆ ತರ ಕೊಟ್ಟು ಅವರು ಶಾಲೆ ನಡಿಬೇಕು ಅಂತ ಹೇಳಿ ಪರದಾಡ್ತಾ ಇರುವಂತ ಮನುಷ್ಯರು. ಅವರು ಕೇಳೋದ್ರಲ್ಲಿ ನ್ಯಾಯ ಇದೆ, ಅವ್ರು ಕೇಳೋದಕ್ಕೆ ಹಕ್ಕು ಇದೆ.
ಸರ್ಕಾರಿ ಶಾಲೆಗೆ ಬಸ್ಬಿಟ್ಟು ನಾವು ನಡೆಸ್ಕೊಡ್ತಾ ಇದೀವಿ ಅಂತಂದ್ರೆ ಇಂಥವ್ರು ಬಂದು ಹಿಂಗೆಲ್ಲ ಮಾಡಿ ಸರ್.
ಅವ್ರು ಕೇಳಿದ್ಮೇಲೆ ಕಿಟಕಿ ರಿಪೇರಿ ಮಾಡೋದಕ್ಕಿಲ್ಲ, ಇನ್ನೊಂದಕ್ಕಿಲ್ಲ ಅಂದ್ರೆ
ಕಂಟ್ರಾಕ್ಟರ್ ದುಡ್ಡು ಉಳ್ಸ್ಕೊಬೇಡ ಅಂತಾರೆ, ಎಲ್ಲರೂ ದುಡ್ಡು ಉಳ್ಸ್ಕೊಳಕ್ಕೆ ಮಾಡೋದು. ನೀವು ಕೂಡ ಸಮರ್ಥಿಸ್ಕೊಂಡ್ರಿ. ಕೇಳಿದ್ಮೇಲೆ ಏನಂದ್ರು ಅವರು, ಏ ಗೊತ್ತದ ಹೋಗಯ್ಯ, ನಾನು ಕರೆದು ಎಷ್ಟು ಮಾಡಿದ್ದೀನಿ ಅಂತ ಎಲ್ಲ ಅಂದ್ರಲ್ವಾ?
ಅಲ್ಲ ನಾನು ಹೇಳಿದ್ದೀನಿ, ನಾನು ಕರೆದು ಬಂದಿದ್ದೀನಿ, ನಾನು ಆಫೀಸ್ನಲ್ಲಿ ಕರೆದು ಸರ್ ಮಾಡ್ಕೊಡ್ತೀನಿ,
ಹೋಗಿ ಅದು ಮಾಡಿದಾರ ರಿಪೇರಿಯ. ತಿಗಣಿ ಚೇಳು ಎಲ್ಲ ಬೀರೆ ಬಂದ್ಬಿಟ್ಟು ಸರ್ ಕಿಟಕಿಗಳು.
ಏನ್ ಗೊತ್ತಾ, ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳಿದ ಈಗ ಎಲ್ಲ ಒಪ್ಕೊಂಡಿದ್ದಾನೆ, ಮಾಡ್ಕೊಡ್ತೀನಿ ಸರ್ ಅಂತ ಒಪ್ಕೊಂಡಿದ್ದಾನೆ.
ಸರ್ ಇವಾಗ ನಿಮ್ ಕಣ್ಣಗೆ ಜಲ್ಲಿ ಹಾಕಿಲ್ವಲ್ವಾ, ತಗ್ಸ್ಬಿಡಿ ಸರ್, ನೀವೇ ನಿಂತ್ಕೊಂಡು ನೋಡೋಣ, ತಗ್ಸ್ಬಿಡಿ, ಎಲ್ಲ
ಜಲ್ಲಿ ತಗ್ಸಿದ್ಯಾ? ಏನ್ ಪ್ಲಾನಿಂಗ್ ಎಲ್ಲ ಆಯ್ತಾ?
ಪ್ರಾಣಿಗಳು ಮಾಡ್ತೀವಿ ಸರ್ ಅಷ್ಟೇ ಸುಮ್ಮನೆ.
ಸುಮ್ಮನೆ ಎಲ್ಲ ತಗ್ಸ್ಬಿಡಿ ಆಯ್ತು.
ಈಗ ಇಲ್ಲ ಇಲ್ಲ, ಒಂದ್ ನಿಮಿಷ.
ಸುಮ್ಮನೆ ಎಲ್ಲ ತಗ್ಸ್ಬಿಡಿ ಆಯ್ತು.
ಒಂದ್ ನಿಮಿಷ ಬೇಡ ಇರು. ಒಂದ್ ನಿಮಿಷ ಇರ್ರಯ್ಯ. ಸರ್, ಈಗ ನೀವೇ ಹೇಳಿದಿರಿ 50,000 ರೂಪಾಯಿದು ಅನಗತ್ಯವಾದ ಎಸ್ಟಿಮೇಷನ್ ಇದೆ ಇಲ್ಲಿ. ಆ ಕೆಲಸ ಮಾಡಿಲ್ಲ, ಹಂಗಾಗಿ ನೀವು ಅದನ್ನ ಬಿಲ್ ಕೊಡಲ್ಲ ಅವ್ರಿಗೆ ಅಂತ ಹೇಳ್ತಾ ಇದ್ದೀರಿ. 50,000 ರೂಪಾಯಿದು ಎಷ್ಟು? ಅಲ್ಲೊಂದು ಇಲ್ಲೊಂದು 30,000 ರೂಪಾಯಿದು, ಇಲ್ಲೊಂದು
ಎಲ್ಲ. 50,000.
ಇಲ್ಲೊಂದು 7,500 ರೂಪಾಯಿ ಪ್ಲಾಸ್ಟಿಂಗ್.